ಸರ್ ಹೇಳಿದಾಗ ನಾಗರಾಜ್ ಸರ್ ನೀವು ಏನು ಮಾಡ್ತಾ ಇದ್ದೀರಿ ಮಾಡಿ, ಬಟ್ ನಮ್ಮ ಉಳಿದ ಶಿಕ್ಷಕರು ಯಾರು ಈಗ ಕೆಲವರು ಸಿರಿಗನ್ನಡನೇ ಬೇಕು ಅಂತಿರಲ್ಲ, ಎಲ್ಲರೂ ಸೇರ್ಕೊಂಡು ನಾವು ಸಿ ಬಿ ಎಸ್ ಸಿಗೆ ನಾವು ಸಿರಿಗನ್ನಡನೇ ಬೇಕು ಅಂತ ಲೆಟರ್ ಬರೆಯೋಣ ಅಂತ ಸರ್ ನನ್ನ ಕಡೆಯಿಂದ.
ತಾವ್ ಯಾವ ಊರು ಹೇಳಿ ಸರ್? ಸರ್
ಸರ್, ನೀವು ಮಾಡಿ, ನಿಮ್ಮ ಪ್ರಯತ್ನ ಮಾಡಿ. ನೀವೇನಂತ ಇದೀರಿ ಅಂದ್ರೆ ಶಿಕ್ಷ ಶಿಕ್ಷಕರು ಯಾರು ಶಿಕ್ಷಕರು ಯಾರು
ಗೊತ್ತಾಯ್ತು ಸರ್, ನಾವು ನಾವು ಮಾಡ್ತೀವಿ, ಅದು ಮಾಡೋಣ ಅಂತಾನೆ ಇವಾಗ ಅದೇ ಬರ್ತಾ ಇರೋದು.
ಸರ್, ಅದು ಇದೆಯಲ್ಲ, ಸಿರಿಗನ್ನಡ ಇದೆಯಲ್ವಾ?
ಬೆಂಗಳೂರು ಶಿಕ್ಷಕರು ಯಾರು ಅವ್ರಿಗೆ.
ಸಿರಿಗನ್ನಡ ಕೂಡ ಇದೆ.
ಸರ್, ಆಲ್ರೆಡಿ ಕೊಟ್ಟಿದ್ದಾರೆ ನಿಮ್ಗೆ ಆಪ್ಷನ್ ಸಿರಿಗನ್ನಡ, ತಿಳಿಗನ್ನಡ.
ಅಲ್ಲ,
ನೀವು ಬಳಸ್ಕೊಳ್ಳಿ, ಪರವಾಗಿಲ್ಲ. ತಿಳಿಗನ್ನಡ ಒಂದು ಭಾಷೆ ಕಲ್ಸ್ಬೇಕಂಬ ಉದ್ದೇಶ.
ನಾವು ಸಿರಿಗನ್ನಡನೇ ಬಳಸೋದು ಸರ್, ಬಟ್ ತಿಳಿಗನ್ನಡ ಬರಬಾರ್ದು ಅಂತ ನಮ್ಮ ಒಂದು ಇದು ಕೂಡ.
ಹಾ ಸರ್, ಅದು ಕೇಂದ್ರ ಸರ್ಕಾರನೇ ಒಂದು ಒತ್ತಡದಿಂದ ತಂದಿರೋದ.
ತಿಳಿಗನ್ನಡ ಬ್ಯಾಡವೇ ಬೇಡ ಸರ್.
ಸರ್ ನಮಸ್ತೆ, ನಮಸ್ತೆ ಸರ್.
ಅದ್ ಅದೇ ಒತ್ತಡ ನಾವು ಆ ಕಡೆಗ ಸಿರಿಗನ್ನಡನೇ ಇರ್ಲಿ ಅಂತ ಹೇಳಿ ತಿಳಿಗನ್ನಡನ ತುಂಬಾ ಜನ ಸ್ವಾಗತ ಮಾಡ್ತಾ ಇದಾರೆ ಇಲ್ಲಿ ನೋಡಿದ್ರೆ.
ಸರ್ ಶಿವಕುಮಾರ್ ಸರ್, ಒಂದ್ ಸರ್ ಶಿವಕುಮಾರ್ ಸರ್, ಈಗ ದಯಮಾಡಿ ಕೇಳಿ, ಹಿಂದಿಯಲ್ಲೂ ಸಹ
ಹಾ ಹೇಳಿ ಸರ್, ಹೇಳಿ ಸರ್. ಹಾ ಹೇಳಿ ಸರ್, ಹೇಳಿ. ಹಾ ಹಾ
A grade A south ಇಂಡಿಯಾಗೆಲ್ಲ ಬಿ
Paper B paper ಅಂತ ಬರುತ್ತೆ.
ಓಕೆ
ಬರುತ್ತೆ, ನಾರ್ತ್ ಇಂಡಿಯಾಗೆಲ್ಲ ಎ ಹೋಗುತ್ತೆ. ಯಾಕಂದ್ರೆ ಸೌತ್ ಅಲ್ಲಿರೋರು ಹಿಂದಿಯನ್ನ ಕಷ್ಟಪಟ್ಟು ಕಲಿತಾರೆ, ಅದಕ್ಕೋಸ್ಕರ ಬಿ ಕೊಡ್ತಾರೆ. ಮ್ಯಾಥ್ಸ್ ಅಲ್ಲೂ ಸಹ ಸ್ಟ್ಯಾಂಡರ್ಡ್ ಮ್ಯಾಥ್ಸ್ ಮ್ಯಾಥ್ಸ್ ಅಂತ ಇದೆ, ಬೇಸಿಕ್ ಮ್ಯಾಥ್ಸ್ ಅಂತ ಇದೆ. ಹಾಗೆ ಕನ್ನಡದಲ್ಲೂ ಸಹ ಒಂದು ತಿಳಿಗನ್ನಡ, ಒಂದು ಸಿರಿಗನ್ನಡ. ಯಾರಿಗೆ ಇನ್ನು ಚೆನ್ನಾಗಿ ಕಲಿಬೇಕನ್ನೋ ಸಿರಿಗನ್ನಡ ತಗೊಳ್ತಾರೆ, ಯಾರು ನಮಗೆ ಸಾಕು ಅನ್ನೋರು ತಿಳಿಗನ್ನಡ ಕಡಿತ ಕಲಿತಾರೆ. ಯಾಕಂದ್ರೆ ಕಲಿಯೋ ಮಗುನು ಕಲಿದಂಗ ಆಗುತ್ತೆ ಈ ಬೆಂಗಳೂರು ಅಂತ ಸಿಟಿಯಲ್ಲಿ. ಖಂಡಿತ ಅರ್ಥ ಮಾಡ್ಕೋಬೇಕು. ಸುಮ್ನೆ ನಾವು ನಮ್ಮ ನಮ್ಮ ವಾದಗಳನ್ನ ಮಾಡೋದ್ ಬೇಡ.
ಹಿಂದಿ ಮಾರ ಹಿಂದಿ ಭಾಷೆಗೂ ಮ್ಯಾ ಗಣಿತಕ್ಕೂ ಕನ್ನಡಕ್ಕೂ ಕಂಪೇರ್ ಮಾಡ್ಬೇಡಿ ಸರ್. ಕನ್ನಡ ಜನ ಮಾತಾಡೋ ಹಿಂದಿ ಈ sir Hindi Hindi sir already state ಅಲ್ಲಿ ಬಲವಂತವಾಗಿ ಹಿಂದಿ ಕಲಿಸ್ತಾರೆ ಇಡೀ ಇಂಡಿಯಾದಲ್ಲಿ, ಓಕೆನಾ?
ಎಲ್ಲ ಎಲ್ಲದೂ ಭಾಷೆ ಒಂದೇ ಸರ್, ಭಾಷೆ ಸರ್, ಭಾಷೆ ಒಂದೇ ಸರ್. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಭಾಷೆ ಒಂದೇ ಅಲ್ಲ ಸರ್, ಅದು ಭಾಷೆ ಒಂದೇ ಅಲ್ಲ ಸರ್, ನಾನು ಹೇಳ್ತಾ ಇರೋದು ಭಾಷೆ ಒಂದೇನಾ?
ಕನ್ನಡ ಕನ್ನಡ ಆ ಪ್ಲೇಸ್ ಅಲ್ಲಿ ಇದ್ದಿದ್ರೆ ಇಡೀ ಇಡೀ ಇಂಡಿಯಾ ಪೂರ್ತಿ ಒಂದು ಲ್ಯಾಂಗ್ವೇಜ್ ಆಗಿ ಕನ್ನಡ ಕಲಿತಾ ಇದ್ದಿದ್ರೆ ಸರ್ ನಾನು ಈ ಮಾತು ತಗಂತಾನೆ ಇರ್ಲಿಲ್ಲ. ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಇರೋದು, ಅರ್ಥ ಮಾಡ್ಕೊಳ್ಳಿ.
ಅಲ್ಲಲ್ಲ ಸರ್, ನಾನು ಸಿ ಬಿ ಎಸ್ ಸಿ ಹೇಳ್ತಾ ಇರೋದು, ನಾನು ಸಿ ಬಿ ಎಸ್ ಸಿ ಹೇಳ್ತಾ ಇರೋದು ಅಲ್ಲ ಸರ್, ನಿಜ ಸತ್ಯ.
ಅದರಿಂದ ಕರ್ನಾಟಕ ಕನ್ನಡನೇ ಸಾರ್ವಭೌಮ ಆಗ್ಬೇಕು. ಇಲ್ಲಿ ಯಾರ ಬರ್ಲಿ, ಯಾವ ಭಾಷಿಕರ ಬರ್ಲಿ, ಕನ್ನಡನೇ ಕಲಿಬೇಕು,
ಅಲ್ಲ ಅಲ್ಲ ಸರ್, ಸರಿ, ನಿಮ್ಮ ಕನ್ನಡ
ನಾವು ಕ- ಅಲ್ಲ ಸರ್, ನಾವು ಕನ್ನಡ ಟೀಚರ್ ಆಗಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ.
ಅರ್ಥ ಆಯ್ತಾ? ನಿಮ್ಮ ನಿಮ್ಮ ಹಿಂದಿ ತರ ಇಡೀ ಇಂಡಿಯಾದಲ್ಲಿ ಒಂದು ಭಾಷೆಯಾಗಿ ಕನ್ನಡ ಹಿಂದಿ ಕಲಿಸ್ದಂಗೆ ಕನ್ನಡ
ಆದ್ರೆ
ಸರ್ ಸರ್
ಕಲ್ಸ್ಬಿಟ್ಟಿದ್ರೆ ನಾನು ನಿಮ್ಮ ಮಾತೆ ತಗೊಂತ ಇರಲಿಲ್ಲ ಸರ್.
ಓಕೆ, ಧನ್ಯವಾದಗಳು,
ಸರ್ ಒಂದ್ ನಿಮಿಷ ಇರಿ
ಹಿಂದಿ ಯಾಕೆ
ಧನ್ಯವಾದ.
ಗುರುಗಳೇ, ಗುರುಗಳೇ ಒಂದ್ ನಿಮಿಷ
ಹಾ ನಮ್ ಕರ್ನಾಟಕರೆಲ್ಲ ಹಿಂದಿ ಕಲಿತಾ ಇದ್ದಾರೆ, ಗೊತ್ತಿದೆಯಾ ನಿಮ್ಗೆ ಸ್ಟೇಟ್ ಸಿಲೆಬಸ್ ಅಲ್ಲಿ?
ಸರ್.
ಹಾ,
ಇಲ್ಲಿ ಕೇಳಿ, ವಾದ ಮಾಡ್ಬೇಡಿ ಗುರುಗಳೇ,
ಒಂದ್ ನಿಮಿಷ, ನಾನು ಹೇಳ್ತಾ ಇರೋದು ಸಿ ಬಿ ಎಸ್ ಸಿ
sir,
ಗುರುಗಳೇ ಒಂದ್ ನಿಮಿಷ
ಸ್ಟ್ಯಾಂಡರ್ಡ್.
ಈಗ ಚರ್ಚೆ ಬೇಡ. ಯಾವ್ದೇ ಸ್ಟೇಟ್ಗೆ ಹೋದ್ರು ನಾವು ಒಂದು ಅಲ್ಲಿ ನಾವು ಆ ಸ್ಟೇಟ್ ಆಗಲ್ಲ ಆ ರೀಜನಲ್ ಲ್ಯಾಂಗ್ವೇಜ್ ಕಲಿಬೇಕಾದಂತ ಪರಿಸ್ಥಿತಿ ಬಂದೇ ಬರುತ್ತೆ.
ಇಲ್ಲಿ ಕೇಳಿ
ಹಾಗೆ ಇಲ್ಲಿ ಸಹ ಅದೇ ತರ ಇದೆ. ಓಕೆ, ಅದೆಲ್ಲ ಚರ್ಚೆ ಬೇಡ.
ಸರ್ ನೀವು ನೀವು
ಓಕೆ
ಒಂದು ಒಂದ್ ನಿಮಿಷ ಗುರುಗಳೇ, ಒಂದ್ ನಿಮಿಷ ಇರಿ.
ಕ- ಕನ್ನಡವನ್ನ ಹೇಗೆ ನೀವು ಆ, ನೀವು ಅದು ವೇಟೇಜ್ ಮೇಲೆ ಹೇಳ್ತಾ ಇದ್ದೀರಿ, ಇದು ಕಷ್ಟ ಇದು ಸುಲಭ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಿ ಅದೇಗೆ ಹೇಳ್ತೀರಿ?
ಯಾವುದೇ ಕಾರಣಕ್ಕೂ ಕನ್ನಡ ಕಷ್ಟ ಅಲ್ಲ ಸರ್, ಕನ್ನಡ ಯಾವುದೇ ಕಾರಣಕ್ಕೂ ಕಷ್ಟ ಅಲ್ಲ.
ಹಾ, ನೀವು ನೀವು ಅದನ್ನ ನಾವು ಹೇಳ್ತಾ ಇದ್ದೀವಿ,
ಆಲ್ರೆಡಿ ನಮ್ಮ ಹಳೆಗನ್ನಡದ ಹೇಳ್ಬಿಟ್ಟವ್ರೆ, ಸುಲಿದ ಬಾಳೆಹಣ್ಣಿನ ತರ, ಆ ಆರೋಗ್ಯ ಹಾಲಿನ ತರ ಅಂತ, ಅದೆಲ್ಲ ಗೊತ್ತು.
ಅದನ್ನ ನಾವು ನಾವು ಅದನ್ನೇ ಹೇಳ್ತಾ ಇರೋದು.
ಬಟ್ ಕಲ್ಸಕ್ಕೆ ಯಾಕೆ ಹಿಂಗ್ ಹಿಂಗ್ ಅಲ್ಲ?
ಕಲಿದ ಭಾಷಾ
ಈಗ ಆಲ್ರೆಡಿ
ಸರ್,
ಬಳಸ್ಬೇಕು ಅಂತ.
ಕೆಲವು ಸ್ಕೂಲ್ಗಳಲ್ಲಿ ಒಂದರಿಂದ ಟೆಂತ್ ಓನ್ಲಿ ಇಂಗ್ಲೀಷ್ ಹಿಂದಿ ಕಲಿತಾ ಇದಾರೆ.
ಬೆಂಗ್ಳೂರ್ ಬೆಂಗಳೂರಲ್ಲಿ ನೀವು ಪಾಠ ಮಾಡಿ ಗೊತ್ತಾಗುತ್ತೆ ಸರ್, ಬೆಂಗಳೂರಲ್ಲಿ ಪಾಠ ಮಾಡಿದ್ರೆ ಗೊತ್ತಾಗುತ್ತೆ.
ನಮ್ಮಲ್ಲೂ ಸರ್ ಹದಿನೈದರಿಂದ ಇಪ್ಪತ್ತು ಜನ ಹಿಂದಿ ಮಕ್ಳಿದ್ದಾರೆ ಸರ್, ಮಾಡ್ತಾ ಇದೀವಿ ಅವ್ರಿಗೂನು.
ಯಾವ ಊರು ಸರ್? ಯಾವ ಊರು ತಮ್ದು?
ನಾವು ರಾಮನಗರ ರಾಮನಗರ ಸರ್.
ಸರ್ ಈಗ ನೋಡಿ, ನೀವು ಇನ್ನೂ ಸೌತ್ ಅಲ್ಲಿ ಇದ್ದೀರಾ, ನಾನು ನಾರ್ತ್ ಕಲಬುರಗಿಯಿಂದ ಹೇಳ್ತಾ ಇದ್ದೇನೆ.
ಹಾ.
ನಮ್ಮಲ್ಲಿ ಫಾರ್ಟಿ ಫಾರ್ಟಿ ಪರ್ಸೆಂಟ್ ಮಕ್ಕಳು ನಮ್ಮ ಶಾಲೆಯಲ್ಲಿ ಆ, ಬಂಜಾರ, ತೆಲುಗು ಮಕ್ಕಳು ಮತ್ತು ಬೇರೆ ಉರ್ದು ಮಕ್ಕಳಿದ್ದಾರೆ ನಮ್ಮ ಶಾಲೆಯಲ್ಲಿ. ಹಾ, ಫಾರ್ಟಿ ಪರ್ಸೆಂಟ್. ಆ ಆ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತದೆ. ಆಸ್ ಎ ನಾನು ಹೇಳ್ತೇನೆ, ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತೇನೆ, ತಿಳಿಗನ್ನಡ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ.
Sir Girish sir Girish sir ನಮ್ ಕರೆಕ್ಟ್ ಸರ್ ಗಿರೀಶ್ ಸರ್, ನಮ್ ಶಾಲೆಯಲ್ಲಿ ಎಂಬತ್ ಪರ್ಸೆಂಟ್ ಮಕ್ಕಳು ನಾರ್ತ್ ಇಂಡಿಯನ್ಸ್ ಇದಾರೆ.
option ಇಟ್ಟಿದ್ದಾರೆ, ಆಪ್ಷನ್ ಇಟ್ಟಿದ್ದಾರೆ. ಹಾಗಾಗಿ ಆಪ್ಷನ್
Only ten percent ten to twenty percent ನಮ್ಮ ಸೌತ್ ಇಂಡಿಯಾ, ಅದು ನಮ್ಮ ಕರ್ನಾಟಕದ ಸಿಗ್ತಾರೆ.
ಅದು ಬೆಂಗಳೂರಲ್ಲಿ ಇನ್ನೂ ಹೆಚ್ಚು. ಹೌದು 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 ಮನು ಸರ್, ನೀವು ಹೇಳಿದ
ಖಂಡಿತ ನಮ್ ಶಾಲೆಯಲ್ಲೂ ಅದೇ ಪರಿಸ್ಥಿತಿ ಇದೆ ಸರ್.
ಆಗ ನಾವು ಫಸ್ಟ್ ಅದ್ ನಾವು ಇಡಬಾರ್ದು. ನಮ್ಮ ಭಾಷೆ ಮೇಲೆ ನಮಗೆ ನಮಗ್ ಗೌರವ ಇದೆ, ನಮ್ ರೆಸ್ಪೆಕ್ಟ್ ಇದೆ ಸರ್. ದಯಮಾಡಿ ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಏನಾಗುತ್ತೆ, ಪೂರ್ತಿ ಕಠಿಣ ಆದ್ರೆ ಆ ಮಗು ಅದನ್ನ ಹ್ಮ್, ಏನ್ ಮಾಡುತ್ತೆ, ಎಗೆ ಎಗೆನೆಸ್ಟ್ ತರ ನೋಡ್ಕೊಳ್ಳುತ್ತೆ, ಇಷ್ಟಪಡಲ್ಲ.
ಹೌದು ಹೌದು. ಆ ಕಾರಣಕ್ಕಾಗಿ ಎರಡು ಆಪ್ಷನ್ ಕೊಟ್ಟಿರೋದು ಒಳ್ಳೇದು, ತುಂಬಾ ಒಳ್ಳೇದು.
ಯಾರು ಆ ಕಾರಣಕ್ಕೋಸ್ಕರ ಇರ್ಲಿ ಬಿಡಿ ಅವ್ರ ಆಪ್ಷನ್. ಅದ್ರಲ್ಲಿ ಈಗ ಗೌರ್ಮೆಂಟ್ ಆಪ್ಷನ್ ಕೊಟ್ಟಿದೆ.
ಆಪ್ಷನ್ ಕೊಟ್ಟಿದ್ದಾನಲ್ವಾ? ಈಗ ಇದೆ ತಿಳಿಗನ್ನಡ ಕಳ್ಸೋದ್ರಿಂದ ಕನ್ನಡ ಆ ಕಡೆಗಣಿಸಿದಂಗ ಆಗ್ತದಂತೆ ಯಾವ ಅರ್ಥದಲ್ಲಿ ಹೇಳ್ತೀರ ಗೊತ್ತಾಗ್ತಾ ಇಲ್ಲ.
ಈಗ ಹೆಂಗೋ ನೋಡಿ, ಇಲ್ಲಿವರೆಗೂ ಅಲ್ಲಲ್ಲ, ಇಲ್ಲಿವರೆಗೂ ಸಿ ಬಿ ಎಸ್ ಅಲ್ಲಿ ಕೆಲವೇ ಮಕ್ಕಳು ಕನ್ನಡ ಕಲಿಸಿದ್ರು. ಆದ್ರೆ ಅಟ್ಲೀಸ್ಟ್ ಕೆಲವು ಎಲ್ಲರೂ ಕಲಿಯಂಗಾಗಿದೆಯಲ್ಲ.
ಹೌದೌದು ಹೌದು ಹೌದು ಒಂದ್ ರೀತಿಯಿಂದ ಒಳ್ಳೇದ್ ಮಾಡಿದಾರೆ ಅಂತ ಅನ್ಸುತ್ತೆ ಸರ್, ಒಳ್ಳೇದ್ ಮಾಡಿದಾರೆ.
ಇದು ಒಂದು ನಾವು ಅದು ಖುಷಿ ವಿಚಾರನ.
ತಿಳಿಗನ್ನಡದಲ್ಲಿ ಅಲಂಕಾರಗಳು ಛಂದಸ್ಸು ಕೂಡ ಕಲಿಸ್ತೇವೆ ಸರ್. ಬಟ್ ಆದ್ರೆ ತಿಳಿಗನ್ನಡದಲ್ಲಿ ಅಲಂಕಾರ ಛಂದಸ್ಸು ಇಲ್ಲ ಸರ್. ಮಕ್ಕಳು ತಿಳಿಗನ್ನಡದಲ್ಲೂ ಕೂಡ ಅದನ್ನ ಅಲಂಕಾರಗಳು ಮತ್ತು ಛಂದಸ್ಸು ಇವತ್ತು ಕಲಿತಾ ಇದ್ದಾರೆ. ಆಮೇಲೆ ನಡುಗನ್ನಡದ ಕುಮಾರವ್ಯಾಸನ ಒಂದು ಪದ್ಯನೂ ಕೂಡ ಇದೆ ಸರ್, ನಡುಗನ್ನಡ ಪದ್ಯ ನಿಟ್ಟೋಡು.
ತ್ರೀ ಹಂಡ್ರೆಡ್ ಅಲ್ವಾ?
ಆದ್ರೆ ನಮ್ಗೆ ಇಲ್ಲಿ ಆಯ್ಕೆ ಇರೋದ್ರಿಂದ ನೀವು ಸಿರಿಗನ್ನಡ ಇರುವಂತ ಬೇಕನ್ನೋ ಶಿಕ್ಷಕರು ಸಿರಿಗನ್ನಡ ತಗೊಳ್ಬಹುದು.
ಹೌದು ಹೌದು ಹೌದು.
ಇಲ್ಲಿ ಕಡ್ಡಾಯವಾಗಿ ಅದನ್ನೇ ಹೇರ್ತಾ ಇಲ್ಲ ನಮ್ಮ ಮೇಲೆ, ಇದೇ ತಗೊಳ್ರಿ ಅಂತ ಹೇಳ್ಬಿಟ್ಟು. ಬಟ್ ಅದನ್ನ ನಾವು ಇಲ್ಲಿ ಚರ್ಚೆಯಲ್ಲಿ ಮುಖ್ಯವಾಗಿ ಸರ್ ಅವರು ಡಿಸ್ಕಷನ್ ಮಾಡುವ ಹಾಗೆ ಆಯ್ಕೆ ಇದೆ, ಆಯ್ಕೆಯಲ್ಲಿ ನಿಮ್ಗೆ ಬೇಕಾಗಿರೋದನ್ನ ಮಾತ್ರ ತಗೊಳ್ರಿ ಅಂತ ಹೇಳ್ಬಿಟ್ಟು ಚರ್ಚೆ ಮಾಡ್ತಾ ಇರೋದು. ಇಲ್ಲ ಇಲ್ಲಿ ಯಾರ್ದು ಕೂಡ.
Yes sir, yes sir, yes sir, yes sir.
Thank you.
Sir clear ಆಗಿ ಸಿ ಬಿ ಎಸ್ ಸಿ ಎಲ್ಲ ಸರ್ಕುಲರ್ಗಳಲ್ಲಿ ಕೊಟ್ಟಿದೆ ಸರ್, ಅದನ್ನೇನ್ ನಮ್ಗೆ ಇಲ್ಲಿ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಕನ್ನಡಿಗರೆಲ್ಲ ಸೇರಿ ಸಿರಿಗನ್ನಡ ಇರ್ಲಿ, ಕಂಪಲ್ಸರಿ ಇರ್ಲಿ ಅಂತ ಹೇಳ್ಬೇಕು. ಅದ್ಬಿಟ್ಟು ನೀವ್ ಹೇಳೋದು ಕೆಲವರು ಹೇಳೋದು ನಮ್ ಸ್ಕೂಲಲ್ಲಿ ಎಂಬತ್ ಪರ್ಸೆಂಟ್ ಹಿಂದಿ ಅವರೇ, ಎಂಬತ್ ತೊಂಬತ್ ಪರ್ಸೆಂಟ್ ಅಂದ್ರೆ ಕರ್ನಾಟಕ ಕನ್ನಡಿಗರೇ ಇಲ್ಲ ಅಂತ ಅರ್ಥನಾ ನೀವ್ ಹೇಳೋ ಪ್ರಕಾರ?
ಇಲ್ಲ, ನಿಮ್ಮ ನಿಮ್ಮ ವಾ- ಅಲ್ಲ, ನಿಮ್ಮ ನಿಮ್ಮ ವಾದಕ್ಕೆ ರೀಸನ್ ಕಾರಣ ಹೇಳಿ ಸರ್, ಯಾಕೆ?
ಹಾ, ಎಲ್ಲೋ ಒಂದ್ ಶಾಲೆ ಎರಡ್ ಶಾಲೆಯಲ್ಲಿ ಒಂದ್ ಎಪ್ಪತ್ ಪರ್ಸೆಂಟ್ ಅರವತ್ ಪರ್ಸೆಂಟ್ ಹಿಂದಿ ಮಕ್ಳು ಹೋದ್ರು ಅಂತ ಈ ಸಿ ಬಿ ಕರ್ನಾಟಕದಲ್ಲಿ ಎಲ್ಲಾ ಸಿ ಬಿ ಎಸ್ ಸಿ ಸ್ಕೂಲ್ಗಳಲ್ಲೂ ಅವರೇ ಇದ್ದಾರೆ ಅಂತ.
ಹಂಗಲ್ಲ ಸರ್, ನೂರ್ ಶಾಲೆ ನೂರ್ ಶಾಲೆ ಸಿಗ್ತವೆ ಗುರುಗಳೇ, ಗುರುಗಳೇ, ನೂರು ನೂರ್
ಸರ್ ಒಂದೇ ನಿಮಿಷ
ಈ
ಶಾಲೆ ಸಿಗ್ತವೆ ಅಂತ.
ಸರ್, ಇವರು ಮಾತಾಡ್ತಿದ್ದೀರಲ್ಲ ಸರ್ ನೀವು, ನನಗೆ ಒಂದು ಎರಡು ನಿಮಿಷದಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಅಬ್ಜೆಕ್ಟಿವ್ಸ್ ಅಂತ ಏನಂತ ನೀವು ಹೇಳ್ಬಿಡಿ ಸರ್. ಅದ್ರ ಮೇಲೆ ಬೇಕಾದ್ರೆ ನಾವು ಡಿಸ್ ಡಿಸ್ಕಷನ್ ಮಾಡೋಣ. ಎನ್ ಇ ಪಿ ಏನು ಹೇಳ್ತಾ ಇದೆ, ಎನ್ ಸಿ ಎಫ್ ಏನು ಹೇಳ್ತಾ ಇದೆ, ಅದ್ರ ಮೇಲೆ ನಾವು ಡಿಸ್ಕಷನ್ ಮಾಡೋಣ. ನ್ಯಾಷನಲ್ ಎಜುಕೇಷನ್ ಪಾಲಿಸಿಯಲ್ಲಿ ಬರುವಂಥ ನ್ಯಾಷನಲ್ ಲ್ಯಾಂಗ್ವೇಜ್ ಪಾಲಿಸಿ ಬಗ್ಗೆ ಬೇಕಾದರೂ ಮಾತಾಡೋಣ. ಸೊ ಅದೆಲ್ಲವನ್ನ ಆಧಾರವಾಗಿಟ್ಟುಕೊಂಡು ನೀವೊಂದಿಷ್ಟು ಅಬ್ಜೆಕ್ಟಿವ್ಸ್ ಅನ್ನು ಹೇಳಿ, ನಾವು ಬೇಕಾದ್ರೆ ಅದ್ರ ಮೇಲೆ ಚರ್ಚೆ ಮಾಡೋಣ. ನೀವು ಬರೀ ಅದನ್ನು ಇಡಬೇಕು ಅಂತ ಹೇಳೋದಕ್ಕಿಂತ ಅಬ್ಜೆಕ್ಟಿವ್ಸ್ ಬಗ್ಗೆ ಮಾತಾಡಿ, ಉದ್ದೇಶಗಳೇನು ಅಂತ ಹೇಳಿ. ಮತ್ತೆ ಎನ್ ಇ ಪಿ ಪಾಲಿಸಿ ಏನು ಹೇಳ್ತಾ ಇದೆ ಅದ್ರ ಮೇಲೆ ಮಾತಾಡಿ, ಅದರ ಅಬ್ಜೆಕ್ಟಿವ್ಸ್ ಏನಿದೆ ಅಂತ ಹೇಳಿ, ಆಮೇಲೆ ಬೇಕಾದ್ರೆ ಡಿಸ್ಕಷನ್ ಮಾಡೋಣ.
ದಿವಾಕರ್ ಸರ್ ನಮಸ್ತೆ. ದಿವಾಕರ್ ಸರ್.
ಮೇಡಮ್ ಮಾತಾಡಿ ಮಾತಾಡಿ ಮೇಡಮ್ ಮಾತಾಡಿ.
ಎಸ್ ಮೇಡಮ್.
ಸರ್, ಈಗ ನಾನು ಒಂದು ಪ್ರಶ್ನೆ ಕೇಳಿದೆ, ಏನಕ್ಕೆ ಅಂತಂದ್ರೆ ಮೊನ್ನೆ ಕರಿಕ್ಯುಲಮ್ ನ ನಾವೆಲ್ಲ ಡೌನ್ಲೋಡ್ ಮಾಡಿ ಪ್ರಿಂಟ್ ಔಟ್ ತಗೊಂಡು ಹೀಗೆ ಕ್ರಾಸ್ ಚೆಕ್ ಮಾಡ್ಬೇಕಾದ್ರೆ ಸೊ ನಮ್ ಶಾಲೆಯಲ್ಲಿ ಒಂದ್ ಮಾತು ಬಂತು. ಯಾಕಂದ್ರೆ ನಮ್ ಶಾಲೆಯಲ್ಲೂ ಕೂಡ ಈ ತರ ಮಕ್ಳಿದ್ದಾರೆ, ಏನೋ ಆಪ್ಷನ್ ಇದೆಯಾ ನಮ್ಗೆ? ಯಾಕಂದ್ರೆ ನಾವೇನ್ ಚರ್ಚೆ ಮಾಡ್ತಿದೀವಿ, ಮಕ್ಳ ಕಲಿಕೆ ಮೇ ಕಲಿಕೆಗೆ ಮಾತ್ರ ನಾವು ಒತ್ತು ಕೊಡ್ತಾ ಇದೀವಿ, ಅವ್ರು ಹೇಗ್ ಕಲಿಬೇಕು ಏನು, ಅವ್ರಿಗೆ ಹೆಚ್ಚು ಆಸಕ್ತಿ ಬರಬೇಕು ಅನ್ನೋ ಕಾರಣಕ್ಕೆ. ಸೊ ನಾವೆಲ್ಲ ಸುಮಾರು ನಮ್ಮ ಶಾಲೆಯಲ್ಲಿ ಹೇಳ್ಬೇಕು ಅಂದ್ರೆ ನಮ್ದು ದೀಕ್ಷಾ ಈ ಶಾಲೆ ಬನ್ನೇರುಘಟ್ಟ ಬ್ರಾಂಚು, ನಮ್ಮಲ್ಲಿ ಸುಮಾರು ಹದಿನೈದು ವರ್ಷಕ್ಕಿಂತ ಹೆಚ್ಚು ವರ್ಷಗಳಿಂದ ಸಿರಿಗನ್ನಡನೇ ಬಳಸ್ತಾ ಇದೀವಿ ಸರ್. ಇದೇ ಮೊದಲನೇ ಬಾರಿಗೆ ಒಂದು ಇನ್ನೊಂದು ಆಪ್ಷನ್ ನಾವು ನೋಡ್ತಾ ಇದೀವಿ. ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಅನುಕೂಲ ಆಗ್ಬೋದು, ಅಥವಾ ಸರ್ ಹೇಳ್ದಾಗ ಎನ್ ಇ ಪಿ ಪ್ರಕಾರ ಮಕ್ಕಳಿಗೆ ಏನೇನ್ ನಾವು ಒದಗಿಸ್ಕೊಡ್ಬೋದು, ಸಾಧ್ಯತೆ ಬಾಧ್ಯತೆಗಳು ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡ್ಬೇಕಾಗಿದೆ. ಇದು ಇದು ನನ್ನ ಅಭಿಪ್ರಾಯದ ಮೇರೆಗೆ ನಾನ್ ಪ್ರಶ್ನೆ ಕೇಳಿದೆ ಅಷ್ಟೇ. ಯಾಕಂದ್ರೆ ನಮ್ಮ ಶಾಲೆಯಲ್ಲೂ ಕೂಡ ನಮ್ಮ ಪ್ರಾಂಶುಪಾಲರು ಮತ್ತೆ ನನ್ನ ಸಹೋದ್ಯೋಗಿಗಳು ಕೂಡ ಒಂದ್ ಪ್ರಶ್ನೆ ಕೇಳಿದ್ರು ನನ್ನ, ಪುಷ್ಪ ಅವರೇ ನೀವು ಕೇಳಿ ನೋಡಿ ನಿಮ್ಮ ಸೀನಿಯರ್ಸ್ನ ಅಥವಾ ಕನ್ನಡ ಗ್ರೂಪ್ ಅಲ್ಲಿರೋ ಟೀಚರ್ಸ್ನ, ಏನಾದ್ರು ನಮ್ಗೆ ಅವಕಾಶ ಇದೆಯಾ ಮಕ್ಕಳಿಗೆ ಇನ್ನೂ ಸರಳವಾಗಿ ಕಲಿಕೆ ಮಾಡಿಸೋದಕ್ಕೆ ಅವಕಾಶ ಸಿಕ್ಕಿದ್ರೆ ನಮ್ಗಿನ್ನೂ ಹೆಚ್ಚು ಅನುಕೂಲ ಆಗತ್ತೆ ಅನ್ನೋ ಕಾರಣಕ್ಕೆ ಒಂದು ವಿಚಾರ ಬಂತು. ಹಾಗಾಗಿ ನಾ ಪ್ರಶ್ನೆಯನ್ನ ತಮ್ಮ ಮುಂದೆ ಇಟ್ಟೆ. ಇದು ನನ್ನ ಅಭಿಪ್ರಾಯ.
ಒಂದ್ ಕೆಲಸ ಮಾಡಿ ಬಿಡಿ.
ನಾಳೆ ದಿವಸ ನಾನೊಂದು ನಾನೊಂದು ವಿಚಾರ ಹೇಳ್ಬೇಕು ಶಾಲೆಯಲ್ಲಿ ಅಂದಾಗ ನನಗೊಂದು ಆ ಫೈನಲ್ ಆಗಿ ಗೊತ್ತಿರಬೇಕು ಸರ್. ಯಾಕಂದ್ರೆ ಈಗ ನೀವ್ ಹೇಳಿದ್ರಿ ಹೌದು ಇಪ್ಪತ್ ಮಕ್ಕಳಲ್ಲಿ ಕೆಲವು ಮಕ್ಕಳು ತಗೋಬಹುದು ಈ ತರ, ಅಥವಾ ಹೆಚ್ಚಿನ ಶಿಕ್ಷಕರು ಬೇಕಾಗ್ಬೋದು, ಪ್ರಿನ್ಸಿಪಲ್ ಹತ್ರ ಕೇಳಿ ಅಂತ. ಮುಂದಿನ ವರ್ಷ ಮತ್ತೆ ನನ್ ನನಗೆ ಬರುತ್ತೆ ಈ ವಿಚಾರ, ಮೇಡಮ್ ಕೇಳಿದ್ರ ಗೊತ್ತಾ ಅಂತ. ಅಟ್ಲೀಸ್ಟ್ ಇದೊಂದು ಒಳ್ಳೆಯ ವೇದಿಕೆ, ಹಾಗಾಗಿ ಚರ್ಚೆ ಮಾಡ್ಬೋದು ಅನ್ನೋ ಕಾರಣಕ್ಕೆ ನಾನು ಮಾತು ತಗೊಂಡೆ ಸರ್. ಅದು ಬಿಟ್ರೆ ಬೇರೆ ಯಾವ ಒಂದು ಉದ್ದೇಶ ಕೂಡ ಇಲ್ಲ ಇದ್ರಲ್ಲಿ.
ಒಳ್ಳೇದು ಮೇಡಮ್, ನೀವು ಕೇಳಿದ ಪ್ರಶ್ನೆ ಒಳ್ಳೇದು, ಅದ್ರಲ್ಲಿ ಏನಿಲ್ಲ.
ನಾನು ಒಂದ ಮಾತ ಹೇಳಿದೆ ಮೇಡಮ್ ಮಗಳೇನೆ, ಅವಕಾಶ ಇದೆ ಅಂದ್ಮೇಲೆ ಎರಡಕ್ಕೂ ಕೈ ಹಾಕ್ತಾರೆ ಅನ್ನುವಂತ ನಾನು
ಅದೇ
ಹೌದು
ಮಾತು ಹೇಳಿದೆ.
ಅಷ್ಟೇ ಸರ್, ಅಷ್ಟೇ.
ಹೌದು ಹೌದು.
ಹೌದಾ? ಅಲ್ಲಿ ಅವಕಾಶನೇ ಕೊಟ್ಟಿಲ್ಲ ಅಂದ್ಮೇಲೆ ಕಂಪಲ್ಸರಿ ಕಲಿಸ್ತಾರೆ.
ಮತ್ತೆ ನಮ್ ಶಾಲೆಯಲ್ಲಿ ಕೇಳಿದ್ದಾರೆ ಸರ್, ಯಾಕಂದ್ರೆ ಸ್ಟೇಟ್ ಬೋರ್ಡ್ ಬುಕ್ ನಾವು ಬಳಸ್ತಾ ಇದೀವಿ, ಸೆಕೆಂಡ್ ಲ್ಯಾಂಗ್ವೇಜ್.
ಆದರೆ ಮೇಡಮ್ ಇರುವಂತ ಭಾಷೆನೇ ಅದನ್ನ ಸರಳವಾಗಿ ಇನ್ನಷ್ಟು ಸುಲಭವಾಗಿ ಕಲಿಸುವಂತ ಪ್ರಯತ್ನ ಮಾಡೋಣ ಅಂತ ನನ್ನ ವಿಚಾರ.
ಹೌದು
ಸರ್
ಸರ್, ಯಾಕಂದ್ರೆ
ಹೌದಾ?
ಬಸವರಾಜ್ ಸರ್, ಒಂದು
ನಾವು
ನಾವೆಲ್ಲ ಶಿಕ್ಷಕರೆಲ್ಲ ಸೇರ್ಕೊಂಡು ತಿಳಿಗನ್ನಡ, ಆಮೇಲೆ ತೃತೀಯ ಭಾಷೆ, ಇನ್ನೇನು ಫೋರ್ತ್ ಭಾಷೆ ಮಾಡೋ ಸಾಧ್ಯತೆನೂ ಕಾಣುತ್ತೆ.
ಒಂದು ವಿಷಯ ಸರ್, ಬಸವರಾಜ್ ಸರ್ ಸ್ವಲ್ಪ
ಆ ಲೆವೆಲ್ಗೆ ಹೋಗ್ತಾ ಇದಾರೆ ಎಲ್ಲ ಮಾತಾಡೋದು.
ಬಸವರಾಜ್ ಸರ್, ನೀವು ಒಂದು ಕೆಲಸ ಮಾಡಿ.
ಇಲ್ಲ, ಆ ರೀತಿ ಆ ರೀತಿ ಹೇಳ್ಬೇಡಿ ಬಸವರಾಜ್ ಸರ್, ಆ ರೀತಿ
ಸರ್ ಬಸವರಾಜ್ ಸರ್ ಒಂದು
ಬಸವರಾಜ್ ಸರ್, ಬಸವರಾಜ್ ಸರ್ ಇರಿ ಸರ್.
ಹೇಳ್ಬೇಡಿ. ಓಕೆ, ಟೆಕ್ಸ್ಟ್ ಬುಕ್ ಮಾಡೋರೇನು ಸುಮ್ನೆ ಮಾಡಿರೋದಿಲ್ಲ, ಆ ರೀತಿ ಅಲ್ಲ.
ಕನ್ನಡ ಕಡ್ಡಾಯ ಇರೋದ್ರಲ್ಲಿ ಕನ್ನಡವನ್ನ ಕಲಿತಾ
ಇರಿ.
ಸರ್ ಗಿರೀಶ್ ಸರ್, ಒಂದು ಬಸವರಾಜ್ ಸರ್ ಕೇಳುವಂತ ಪ್ರಶ್ನೆ ನನಗೆ ಸೂಕ್ತ ಅಂತ ಅನಿಸ್ತದೆ. ಮತ್ತೆ ಇಲ್ಲಿ ಸರ್ ಇನ್ನೊಬ್ರು ಕೇಳಿದ್ರಲ್ಲ, ಅವ್ರು ಕೂಡ ಕೇಳುವಂತ ಪ್ರಶ್ನೆ ನನಗೆ ಸೂಕ್ತ ಅಂತ ಅನಿಸ್ತದೆ. ಬಟ್ ನೀವು ಈ ಒಂದು ಲ್ಯಾಂಗ್ವೇಜ್ ಇದನ್ನ ಯಾವ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೀವು ಅದನ್ನ ಹೇಳ್ತಾ ಇದ್ದೀರಿ ಅನ್ನುವಂಥದ್ದನ್ನು ಒಂದು ರೈಟಪ್ ಅನ್ನ ನೀವು ಮಾಡಿ ಗ್ರೂಪಲ್ಲಿ ಶೇರ್ ಮಾಡಿ. ಸೊ ಅದ್ರ ಮೇಲೆ ಕೆಲವು ಡಿಸ್ಕಷನ್ ಮಾಡೋಣ. ಲ್ಯಾಂಗ್ವೇಜ್ ಪಾಲಿಸಿ ಮೇಲೆ ಯಾವ ತರ ಹೇಳ್ತಾ ಇದೆ, ಮಗುವಿಗೆ ಯಾವ ರೀತಿ ಅರ್ಥ ಆಗುವ ದೃಷ್ಟಿಕೋನವನ್ನು ಇಟ್ಕೊಂಡು ಹೇಳ್ತಾ ಇದೆ, ಈ ತರದ್ದು ನೀವು ಅಬ್ಜೆಕ್ಟಿವ್ಸ್ ಅನ್ನು ಬರೀರಿ. ಅದ್ರ ಮೇಲೆ ಈ ಲ್ಯಾಂಗ್ವೇಜ್ ಅನ್ನ ಸಿರಿಗನ್ನಡವನ್ನ ಇಡೋದ್ರಿಂದ ಆಗುವಂತ ಅಬ್ಜೆಕ್ಟಿವ್ಸ್ ಏನು, ಮತ್ತೆ ತಿಳಿಗನ್ನಡವನ್ನ ಇಡುವುದರಿಂದ ಅಬ್ಜೆಕ್ಟಿವ್ಸ್ ಏನು, ಅದಕ್ಕೆ
ಸರ್ ಅಬ್ಜೆಕ್ಟಿವ್ ಅದಕ್ಕೂ ಸಿಗುತ್ತೆ, ಇದಕ್ಕೂ ಸಿಗುತ್ತೆ, ಮಾಡಿದ್ರೆ ಎಲ್ಲದಕ್ಕೂ ಸಿಗುತ್ತೆ.
ಆಗ ಏನಾಗುತ್ತೆ ಅಂದ್ರೆ ಇನ್ನೂ ಹೆಚ್ಚು ಚರ್ಚೆಗೆ ಅನುಕೂಲ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಇಲ್ಲ, ನಾನು ಭಾಷೆ ಸರಳ ಮಕ್ಕಳಿಗೆ ಸರಳಗೊಳಿಸ್ಕೋದ ಅನ್ನೋಕ್ಕಿಂತ ನಾ ಭಾಷೆ ಕಡೆಗಣೆ ಮಾಡಿಸಿದೆ ನನ್ನ ಅಭಿಪ್ರಾಯ ಅಷ್ಟೇ ಸರ್, ಅದನ್ನ ಬಿಟ್ರೆ ಏನಿಲ್ಲ.
ಇಲ್ಲ, ಇರ್ಲಿ, ನೋಡುವ.
ಆ ಅಂಶ ಸೇರಿಸಿ ಬರ್ದಾಗ ಬಹುಶಃ ಇನ್ನು ಚರ್ಚೆ ಬಹಳ ಅನುಕೂಲ ಆಗುತ್ತೆ ಅಂತ. ನಿಮ್ ಬರೇ ನೀವು ಯೂಸ್ ಯಾವ ತರ ಅಂದ್ರೆ ಓನ್ಲಿ ತಿಳಿಗನ್ನಡ ಸಿರಿಗನ್ನಡ ಅಂತ ಮಾತಾಡ್ತಾ ಇದ್ದೀರಾ, ಬಟ್
ನಿಮ್ಗಿಂತ ನಾವು ಚಿಕ್ಕವರು, ನೀವೆಲ್ಲ ಸಂಪನ್ಮೂಲ ವ್ಯಕ್ತಿಗಳು, ಸಂಪನ್ಮೂಲ ವ್ಯಕ್ತಿಗಳಿರ್ತೀರ, ಪಂಡಿತರಿದ್ದೀರ ನೀವೆಲ್ಲ, ನೀವೆಲ್ಲ ವಿಚಾರ ಮಾಡೇ ಮಾಡಿರ್ತೀರಿ.
ಓಕೆ, ಬೇರೆ ಯಾರ್ದಾದ್ರು ಏನಾದ್ರು ಪ್ರಶ್ನೆಗಳಿದ್ರೆ ತಗೊಳ್ಳೋಣ ಗಿರೀಶ್ ಸರ್.
ವೀರಪ್ಪ ಸರ್, ವೀರಪ್ಪ ವಲ್ನಾಡ್ ಸರ್ ಅವರು ಕನ್ನಡದ ಒಬ್ಬ ಶ್ರೇಷ್ಠ ನಿಘಂಟುಕಾರರು, ವ್ಯಾಕರಣಕಾರರು, ಅವರು ಇದ್ದಾರೆ ಈ ಗ್ರೂಪ್ ಅಲ್ಲಿ. ಅವ್ರ ಹೆಸರು ನೋಡಿದೆ. ದಯವಿಟ್ಟು ತಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ.
ಸರ್, ನಂದೊಂದು ಅಭಿಪ್ರಾಯ ಏನಂದ್ರೆ ಅವ್ರಿಗೆ ಸರ್, ನೋಡಿ, ಈ ಪೇರೆಂಟ್ಸ್ ಮೀಟಿಂಗ್ ನಡೀತು ಮೊನ್ನೆ. ಆ ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ನಾನು ಒಂದು ಬೆಂಗಳೂರಲ್ಲಿ ಪ್ರತಿಷ್ಠಿತ ಶಾಲೆಯಲ್ಲಿ ಮಾಡ್ತಾ ಇರೋದು. ಪೇರೆಂಟ್ಸ್ ಕೇಳ್ತಾ ಇದ್ದಾರೆ, ನಮಗೆ ಕನ್ನಡ ಬೇಡ, ನೆಕ್ಸ್ಟ್ ಆ ತರ ಆಪ್ಷನ್ ಇದೆಯಾ ಅಂತ ಕೇಳಿದ್ರು. ಕನ್ನಡ ಥರ್ಡ್ ಲ್ಯಾಂಗ್ವೇಜ್ ಬೇಡ, ಸೆಕೆಂಡ್ ಲ್ಯಾಂಗ್ವೇಜ್ ಬೇಡ. ಈ ವಿಚಾರಕ್ಕೆ ನಾವೇನ್ ಹೇಳ್ಬೇಕು ಹೇಳಿ? ಹಂಗಾಗಿ ನಾವು ಕಂಪಲ್ಸರಿ ಸರ್ಕಾರ ಮಾಡಿದೆ, ಹಾಗಾಗಿ ಕಲೀಲೇಬೇಕು ಅಂತ ನಾವು ಈ ಒಂದು ತಿಳಿಗನ್ನಡದ ಒಂದು ವಿಷಯವನ್ನು ಅವ್ರಿಗೆ ಹೇಳಿದ್ವಿ. ಆಗ ಅವರು ಸ್ವಲ್ಪ ಸಮಾಧಾನ ಆದ್ರು. ಆ ವಿಷಯಕ್ಕೆ ಸರ್ ನಾವ್ ಹೇಳಿದ್ದು ಅಷ್ಟೇ.
ಶಿವಕುಮಾರ್ ಸರ್, ಭಾಷೆ ಯಾವುದು ಸಹ ಕಠಿಣವಲ್ಲ, ಭಾಷೆ ಯಾವುದು ಸಹ ಸುಲಭವಲ್ಲ. ನಮ್ಮ ಮನಸ್ಥಿತಿಯಲ್ಲಿ ನಾವು ಭಾಷೆನ ಕಲಿತಾ ಹೋಗ್ತೀವಿ.
ಸರ್ ಸರ್ ಅದು ನಮಗೆ ಆಸೆ ಇದೆ ಸರ್, ಅವ್ರು ಕರೆಕ್ಟ್ ಸರ್, ಎಲ್ಲಾ ಮಕ್ಕಳು ಅದೇ ತರ ಇರಲ್ಲ.
ಕಲಿಬೇಕು ಅಂತ ಆಸೆ ಕಲಿತಾರೆ ಅನ್ಯತಾ ಕನ್ನಡನೂ ಒಂದೇನೆ, ತಿಳಿಗನ್ನಡನೂ ಒಂದೇ.
ಹೌದು,
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಖಂಡಿತ ಸರ್, ನಾನು ಒಪ್ತಿದ್ದೀನಿ ಸರ್, ಖಂಡಿತ ಹೌದು. ನಾವು ಪಾಠ ಮಾಡುವಾಗ
ನಾನು ನಿಮ್ ಜೊತೆಲೇ ಇದ್ದೀವಿ ಅಂತ ಹೇಳೋದು ಸರ್. ಎಲ್ಲರೂ ಕಲಿತಾರೆ ಸರ್, ಕಲ್ಸೋಣ ಸರ್.
ಅಲ್ಲ ಕರೆಕ್ಟ್, ಖಂಡಿತ ಸರ್. ಕೆಲವು ಕೆಲವು ಪೇರೆಂಟ್ಸ್ ಅಷ್ಟೇ, ಕೆಲವು ಮಕ್ಕಳು.
ಹೌದು ಸರ್, ಹೌದು ಸರ್, ಹೌದು ಸರ್.
ಸರ್ ನಮಸ್ಕಾರ sir, Divakar sir, Girish sir, Mathesh sir.
ನಮಸ್ಕಾರ ಸರ್, ನಮಸ್ಕಾರ, ಹೇಳಿ ಸರ್.
ಮಾತಾಡ್ಬೋದಾ ಸರ್?
ಏ ಖಂಡಿತ ಮಾತಾಡಿ.
ಮಾತಾಡಿ ಸರ್.
ಸರ್, ಈ ಸೆಕೆಂಡ್ ಲ್ಯಾಂಗ್ವೇಜ್ ಮೊದಲ ಬಂದಿದ್ದು ಸರ್, ಸ್ಟೇಟ್ ಅಲ್ಲೇ ಇತ್ತು.
ಅದು ಗಡಿನಾಡ ಕನ್ನಡಿಗರು, ಹೊರನಾಡ ಕನ್ನಡಿಗರು ಅಂತ ಇದ್ರು ಸರ್, ಈಗಲೂ ಇದ್ದಾರೆ. ಈ ಯಾರು ಈ ಕನ್ನಡದ ನಾಡಿನ ಗಡಿಯಲ್ಲಿದ್ದಾರೆ, ಆಮೇಲೆ ಹೊರನಾಡ ಕನ್ನಡಿಗರು, ಇವರಿಗೆ ಇದು ಅಸ್ತಿತ್ವಕ್ಕೆ ಬಂತು ಮೊದಲು ಸರ್. ಇದು ಸ್ಟೇಟ್ ಸಿಲೆಬಸ್ ಇದ್ದಾಗ ಸಂದರ್ಭದಲ್ಲಿ. ಇವಾಗ ಅದನ್ನ ಈ ಸಲ ಆಪ್ಷನ್ಸ್ ಕೊಟ್ಟಿದ್ದಾರೆ. ಅದು ಒಂದ್ ರೀತಿ ಒಳ್ಳೆಯದು. ಯಾರಿಗೆ ಅದು ಸೀಮಿತವಾಗಿತ್ತು ಅಂತಂದ್ರೆ, ಈಗ ತಾನೇ ಬಾಳ್ ಸ್ಕೂಲಲ್ಲಿ ಹಿಂದಿ ಅವರಿದ್ದಾರೆ, ಉತ್ತರ ಪ್ರದೇಶದವರಿದ್ದಾರೆ, ಆಮೇಲೆ ತೆಲುಗುನವರಿದ್ದಾರೆ, ಮಹಾರಾಷ್ಟ್ರದವರಿದ್ದಾರೆ, ಅವ್ರಿಗೆಲ್ಲ ಇದು ಒಳ್ಳೇದು ಸರ್. ಒಂದೇನಂತಂದ್ರೆ, ಈಗಾಗಲೇ ಈ ಸಿರಿಗನ್ನಡದಲ್ಲಿಯೇ ಸಿ ಬಿ ಎಸ್ ಸಿ ಹಳೆಗನ್ನಡ ಪಾಠಗಳನ್ನ ತೆಗೆದದ. ಮೊದಲೇ ಛಂದಸ್ಸು ಅಲಂಕಾರಗಳು ಇರ್ಲಿಲ್ಲ.
ಓಕೆ
ಇರುವಂತ ಪಾಠಗಳು ಸರಳವಾಗಿರ್ತಕ್ಕಂಥ ಪಾಠಗಳಿವೆ ಒಂದ್ ಸರ್. ಅಲೆ ಅದನ್ನ ಸರಳೀಕೃತಗೊಳಿಸ್ಬಿಟ್ಟದ. ಒಂದು ನನಗೆ ಡೌಟ್ ಅಂತಂದ್ರೆ ಸರ, ಈ ಕನ್ನಡ ಲ್ಯಾಂಗ್ವೇಜ್ ಅಥವಾ ಯಾವುದೇ ಒಂದು ಭಾಷೆಯ ಅಧ್ಯಯನ ಅಂತಂದ್ರೆ ಅದು ಕೇವಲ ಭಾಷೆಯ ಅಧ್ಯಯನ ಆಗಿರೋದಿಲ್ಲ, ಅದು ಆಯಾ ಕಾಲಘಟ್ಟದ ಸಾಂಸ್ಕೃತಿಕ ಮೌಲ್ಯಗಳ ಅಧ್ಯಯನ ಆಗಿರ್ತೈತಿ. ಸಾಮಾನ್ಯವಾಗಿ ನಾವು ತಿಳಿಗನ್ನಡಕ್ಕೆ ಬಂದ್ಬಿಟ್ರೆ ಅದು ಭಾಷೆಗೆ ಸೀಮಿತ ಸರ್, ಮೌಲ್ಯಗಳು ಇಲ್ಲ ಅಂತ ಅಲ್ಲ. ಏನಾಗಿಬಿಡ್ತದೆ ಸರ್, ಅಲ್ಲಿ ಒಂದು ಕಾಲಘಟ್ಟದ ಮೌಲ್ಯಗಳು, ಒಂದು ಕಾಲಘಟ್ಟದ ಸಂಸ್ಕೃತಿ ಅಲ್ಲಿ ಪ್ರತಿಬಿಂಬವಾಗುತ್ತೆ ಸರ್ ಅಲ್ಲಿ. ಇದು ಒಂದು ನಾವು ಅಪಾಯದ ಸ್ಥಿತಿಯಲ್ಲಿ ಇದೀವಿ ಅನ್ನೋದು ಒಂದ್ ಸರ. ಎರಡನೇದ್ದು ಇನ್ನೂ ಒಂದಂತಂದ್ರೆ, ಈ ಕೋರ್ಸ್ ಎ ಕೋರ್ಸ್ ಬಿ ತಿಳಿಗನ್ನಡ ಮತ್ತು ಸಿರಿಗನ್ನಡ ಅಂತ ಏನ್ ಮಾಡಿದ್ದಾರೆ, ನಾಳೆ ರಿಸಲ್ಟ್ ಅಲ್ಲಿ ಆ ಎರಡೂ ತಿಳಿಗನ್ನಡ ಮತ್ತು ಸಿರಿಗನ್ನಡ ಅಥವಾ A course A course B ಇದನ್ನ ಎರಡೂ ರಿಸಲ್ಟ್ ಅನ್ನ ನಾವು ಒಟ್ಟಾಗಿ ತೆಗೆದುಕೊಂಡು ಏನಾದ್ರೂ ಗ್ರೇಡ್ ಕೊಟ್ರು ಅಂದ್ರೆ ಆಗ ಸಿರಿಗನ್ನಡ ತಗೊಳ್ಳೋರಿಗೆ ಹೊಡೆತ ಬೀಳುತ್ತೆ.
ಹೊರತು ಬೀಳುತ್ತೆ.
ಈಗ ಕಾಲ ಹೇಗಿದೆ ಅಂತಂದ್ರೆ ಮಾರ್ಕ್ಸ್ವಾದಿಗಳು ಸರ್, ನಾವು ಅಂಕಗಳನ್ನ ಬೆಲ್ ಬೆನ್ನತ್ತಿ ಹೋಗ್ತೀವಿ, ಮೌಲ್ಯಗಳನ್ನ ಬೆನ್ನತ್ತಿ ಹೋಗೋದಿಲ್ಲ ನಾವು. ಯಾವ್ದು ಕಠಿಣ ಐತೆ ಅದನ್ನ ತಿರಸ್ಕಾರ ಮಾಡಿಬಿಡ್ತೀವಿ ನಾವು. ಆಮೇಲೆ ಈಗ ಅದನ್ನ ನಾನು ಕಳ ಇದು ಸಿಲೆಬಸ್ ಬಂದಾಗಿದ್ದ ನಾನು ನೋಡ್ತಾ ಇದ್ದೆ, ನಿಮ್ ಗ್ರೂಪ್ ಅಲ್ಲೇ ಹಾಕ್ತಾ ಇರೋದ್ರಂತ. ತೀರಾ ಸರಳವಾದ ಪಾಠಗಳು, ನಿರ್ದಿಷ್ಟ ಪಾಠಗಳು, ಇದನ್ನೇ ಅನ್ಸಿನ್ ಪ್ಯಾಸೇಜ್ ಕೇಳ್ರಿ, ಇದನ್ನೇ ಸೀನ್ ಪ್ಯಾಸೇಜ್ ಕೇಳಿ. ಹೀಗಾಗಿ ಅಲ್ಲಿ ಅತಿ ಸರಳ ಆಗಿಬಿಡುತ್ತೆ. ಎರಡೂ ಕೂಡಿ ಗ್ರೇಡ್ ತೆಗೆದ್ರ ಅಂದ್ರೆ, ಎರಡೂ ಕೂಡಿ ಮಾರ್ಕ್ಸ್ ಕೊಟ್ರು ಅಂತಂತಂದ್ರೆ ಡೆಫಿನೆಟ್ ಆಗಿ ಕನ್ನಡದ ಮಕ್ಕಳಿಗೆ, ಕನ್ನಡದ ಸಂಸ್ಕೃತಿಗೆ, ಕನ್ನಡದ ಒಂದು ಈಗಾಗಲೇ ನಿರ್ಧಾರ ಮಾಡಕ್ ಬರ್ತದ. ಅದನ್ನ ಅದನ್ನ ನಮ್ಗೇನು ಮಾಡ್ಲಿಕ್ಕೆ ಆಗಲ್ಲ sir. C B S C board ನಿರ್ಧಾರ ಮಾಡಿಬಿಟ್ಟ. ಇಂತಹ ಒಂದು ಅಪಾಯವನ್ನ ಹಿಂದೆ ನಾವು ಎದುರಿಸಿದ್ದೀವಿ.
ಸಂಸ್ಕೃತವನ್ನ ಕನ್ನಡ ಬಿಟ್ಟು ಸಂಸ್ಕೃತವನ್ನ ತೆಗೆದುಕೊಳ್ಬೇಕು ಅನ್ನುವಂಥ, ಗೋಕಾಕ್ ಚಳವಳಿಗಿಂತ ಪೂರ್ವದಲ್ಲಿ ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಅವಕಾಶವನ್ನ ಕೊಟ್ಟಾಗ ಎಲ್ಲರೂ ಸಂಸ್ಕೃತ ಸ್ಕೋರ್ ಆಗುತ್ತೆ ಅಂತ ಸಂಸ್ಕೃತಕ್ಕೆ ಹೋದ್ರು. ಅದೇ ರೀತಿಯಾಗಿ ಇಲ್ಲಿ ತಿಳಿಗನ್ನಡ ಸ್ಕೋರ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ತಿಳಿಗನ್ನಡಕ್ಕೆ ಹೋಗ್ಬಿಟ್ರೆ ಆಮೇಲೆ ಕನ್ನಡದ ಒಂದು ಅವಸಾನ ಚಲುವಾಯ್ತು ಅಂತ ಅರ್ಥ ನನ್ನ ತಿಳಿದ ಮಟ್ಟಿಗೆ. ಯಾಕಂತಂದ್ರೆ ನಾವು ಕನ್ನಡಿಗರಾಗಿ ಯಾವುದೇ ಒಂದು ಲ್ಯಾಂಗ್ವೇಜ್ ಅನ್ನ ತೆಗೆದುಕೊಂಡ್ರೆ, ಆಗ ಅವರು ಉತ್ತರ ಪ್ರದೇಶದಾಗ ಅಲ್ಲಿ ಕೋರ್ಸ್ ಎ ಓದ್ತಾರ, ಇಲ್ಲಿ ಕೋರ್ಸ್ ಬಿ ಓದ್ತಾರ. ಹೌದು, ಅವ್ರ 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 ಮಾತೃಭಾಷೆನೇ ಅದು ಅವ್ರಿಗೆ. ಅವ್ರಿಗೆ ಅಲ್ಲೇ ಕನ್ನಡ ಇಲ್ಲ ಅವ್ರಿಗೆ, ಅವ್ರು ಓದ್ಲೇಬೇಕು. ಯಾಕೆ? ಅವ್ರ ಗಟ್ಟಿತನ ಉಳಿಸ್ಕೊಳ್ಬೇಕು. ಅವರು ತಮಿಳಿಗರು ಈ ಕೆಲಸ ಮಾಡಲ್ಲ, ಅವ್ರು ತಮ್ಮ ಗಟ್ಟಿತನವನ್ನ ಉಳಿಸ್ಕೊಳ್ತಾ ಇದ್ದಾರೆ. ಕನ್ನಡದಲ್ಲಿ ಈ ತರ ಒಂದು ಗಟ್ಟಿತನವನ್ನ ಕೊರತೆಯನ್ನ ನಾವು ಕಾಣ್ತಾ ಇದ್ದೀವಿ ಅಂತ ಅರ್ಥ. ಒಂದು, ಇದು ಸೀಮಿತವಾಗಿತ್ತು, ಆ ಆಡಳಿತ ಸಂಸ್ಥೆಯವರಾಗ್ಲಿ ಶಿಕ್ಷಕರಾಗ್ಲಿ ತಿಳ್ಕೊಂಡು, ಏ ನಮ್ದು ನಡುಗ ನಡ ಏನಪ್ಪಾ ಇಲ್ಲಿ ನಮ್ಮ ಸ್ಕೂಲ್ನಾಗ ಬರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲ ಕನ್ನಡಗ ಕರ್ನಾಟಕದವರಾದರೆ ಕನ್ನಡಿಗರ ಮಕ್ಕಳಾದ್ರೆ ಇವ್ರಿಗೆ ಸಿನ್ನಗಡ ಸಿರಿಗನ್ನಡ ಇರ್ಲಿ ಅಂತ ಹೇಳಿ ತಗೊಂಡ್ರೆ, ಉಳಿದವ್ರು ಹೊರನಾಡಿನವರಿಗೆ ಪರಭಾಷೆಯವರಿಗೆ ಈ ಕನ್ನಡವನ್ನ ಕಲಿಸಿದ್ರೆ ಅಷ್ಟೊಂದು ಅಪಾಯ ಏನೂ ಆಗೋದಿಲ್ಲ ಸರ್. ಏನ್ ಅದ್ರ ಬಗ್ಗೆ ಸ್ಪಷ್ಟತೆ ಏನಿದೆಯಾ? ತಿಳಿಗನ್ನಡ ಮತ್ತು ಸಿರಿಗನ್ನಡದ ಎಲ್ಲಾ ಗ್ರೇಡ್ಗಳನ್ನ ಒಟ್ಟಾಗಿ ಕೊಡ್ತಾರಂತ ಸರ್?
ಇದ್ರ ಬಗ್ಗೆ ಯಾರಿಗೂ ಏನು ಗೊತ್ತಿಲ್ಲ ಸರ್.
ಸರ್ ಸರ್
ನೀವ್ ಹೇಳ್ದಂಗೆ ಮುಂದೆ ಆಗೋ ಅಪಾಯ ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಸರ್ ಒಂದು
ನೀವ್ ಹೇಳಿದ್ರಲ್ಲ, ಇದ್ರ ಬಗ್ಗೆ ಯಾರಿಗೂ ಏನು ಇನ್ಫಾರ್ಮೇಶನ್ ಗೊತ್ತಿಲ್ಲ.
ಸರ್ ಒಂದು
ಒಟ್ಟಿನ ತಿಳಿಗನ್ನಡ ಒಂದು ಸ್ವಾಗತಾರ್ಹ ಅಷ್ಟೇ ಇವ್ರಿಗೆ.
ಇಲ್ಲ ಇಲ್ಲ ಒಂದು ಒಂದು ವಿಚಾರ ನಾನಿಲ್ಲಿ ಮಾತಾಡೋದೇನು
Hello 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 hello
ನೀವು ಸರ್ ಹಂಗ್ ಮಾತಾಡ್ಬೇಡಿ ಸರ್, ಹಂಗ್
ಅಂತಂದ್ರೆ, ಒಂದ್ ನಿಮಿಷ
hello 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 hello
ಮಾತಾಡ್ಬೇಡಿ, ಚರ್ಚೆ ಇಟ್ಟಿದ್ದಾರೆ, ಹಾಗೆ ಹಾಗೆ ಮಾತಾಡೋದು ಸರಿ ಅನ್ಸೋದಿಲ್ಲ.
ಹಲೋ
ಒಂದು ನಿಮಿಷ.
hello.
ನಾನು ಇತ್ತೀಚೆಗೆ ಪತ್ರಿಕೆಗಳಲ್ಲಿ ನೋಡಿದ ಪ್ರಕಾರ ಅಂದ್ರೆ, ಈಗ ಪ್ರಥಮ ಭಾಷೆ ಕನ್ನಡದಲ್ಲೂ ಕೂಡ ವಿದ್ಯಾರ್ಥಿ ಸ್ನೇಹಿ, ಶಿಕ್ಷಕ ಶಿಕ್ಷಕ ಸ್ನೇಹಿ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಅನ್ನ ಸರ್ಕಾರ ತರ್ತಾ ಇದೆ ಮತ್ತು ಈ ವರ್ಷ ಹೆಚ್ಚು ಅದಕ್ಕೆ ಒಲವನ್ನು ಕೊಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನ್ ಮಾಡಿದ್ದಾರೆ ಈ ವರ್ಷ ಅಂದ್ರೆ, ಹೆಚ್ಚು ಹಳಗನ್ನಡದ ಪಾಠಗಳ ಅಂತ ಏನಿತ್ತು, ಈಗ ವೃಕ್ಷಸಾಕ್ಷಿ ಅನ್ನುವಂಥದ್ದು ಒಂದು ಪಾಠ ಇತ್ತು ಅಂತ ಅನ್ಕೊಂಡಿದ್ದೀನಿ ಮೋಸ್ಟ್ಲಿ, ಅದನ್ನು ಕೈ ಬಿಟ್ಟು ಅದರ ಬದಲಾಗಿ ವ್ಯಾಘ್ರಗೀತೆ ಅಂತ ಹಾಕಿದ್ದಾರೆ. ಇನ್ನೊಂದೇನು ಅಂದ್ರೆ, ತುಂಬಾ ಹಳಗನ್ನಡದ ಪಾಠಗಳನ್ನೇನು ಅವ್ರು ಕೈ ಬಿಟ್ಟಿಲ್ಲ. ಈಗ ಶಿವಕೋಟ್ಯಾಚಾರ್ಯ ಅನ್ನುವಂಥದ್ದು ಒಂದು ಪಾಠ ಅದರಲ್ಲಿದೆ. ಆಮೇಲೆ ನಮ್ಮ ಇದರಲ್ಲೇ ನೋಡಿದ್ರೆ ಕೌರವೇಂದ್ರನ ಕೊಂದೆ ಅನ್ನುವಂಥದ್ದು ಒಂದು ಪದ್ಯ ಹಳಗನ್ನಡದಲ್ಲಿದೆ. ಆಮೇಲೆ ವೀರಲವ ಅನ್ನುವಂಥದ್ದು ಕೂಡ ಒಂದು ಪದ್ಯ ಇದೆ. ಇನ್ನು ನೈನ್ತ್ ಅಲ್ಲಿ ಬಂದ್ರೆ ಕನ್ನಡ ನಾಡು ನುಡಿ ಅನ್ನುವಂಥದ್ದು ಒಂದಿದೆ. ಆಮೇಲೆ ಇನ್ನೊಂದು ಸಿರಿಯ ನಿನ್ನೇನು ಬಣ್ಣಿಪೆನು ಅನ್ನುವಂಥದ್ದು ಹದಿನಾರನೇ ಶತಮಾನದ ಪದ್ಯ ಕೂಡ ಇದೆ. ಹಾಗಾಗಿ ಒಂದು ಸುವರ್ಣ ಮಧ್ಯಮ ಅಂತ ಅಂದ್ರೆ ಈ ಕಡೆ ತೀರಾ ಅದನ್ನು ಕೂಡ ಕಡೆಗಣಿಸಿಲ್ಲ, ಇನ್ನು ಇದನ್ನು ಕೂಡ ಬಿಟ್ಟಿಲ್ಲ. ಇಲ್ಲಿ ಯಾಕೆ ಸಿ ಬಿ ಎಸ್ ಸಿ ಇದರಲ್ಲಿ ಸ್ವಲ್ಪ ಸಿರಿಗನ್ನಡದಲ್ಲಿ ಸಮಸ್ಯೆ ಆಯಿತು ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇರೋದು ಅಂದ್ರೆ, ವೃಕ್ಷಸಾಕ್ಷಿ ಪಾಠ ಏನಾದರೂ ಸರ್ಕಾರ ಕೈ ಬಿಡದೆ ಇದ್ದಿದ್ರೆ ಬಹುಶಃ ಅದು ಹಂಗೆ ಇರ್ತಾ ಇತ್ತು ಏನೋ ಮೋಸ್ಟ್ಲಿ. ಆ ಕಾರಣಕ್ಕಾಗಿ ವ್ಯಾಘ್ರಗೀತೆ ಅಥವಾ ಇದನ್ನ ಸೇರಿಸಿರಬಹುದು ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇದೆ ಅಷ್ಟೇ. ಬಿಟ್ರೆ ಸಾಮಾನ್ಯವಾಗಿ ಹಳಗನ್ನಡದ ಒಂದೆರಡು ಪಾಠ ಪಠ್ಯಗಳು ಕೂಡ ಅದರಲ್ಲಿ ಇದೆ. ಈಗ ಉದಾಹರಣೆಗೆ ತಿಳಿಗನ್ನಡದಲ್ಲೂ ಕೂಡ ಅದೊಂದು ಕುಮಾರವ್ಯಾಸದ ಒಂದು ಪದ್ಯ ಏನಿದೆ ಅದು ಹಾಗೆ ಇದೆ, ಅದರಲ್ಲೂ ಕೂಡ ಇದೆ. ಸೊ ಹಾಗಾಗಿ ತುಂಬಾ ಸಾಂಸ್ಕೃತಿಕವಾಗಿ ಬರುವಂಥದ್ದು ಅನ್ನುವಂಥದ್ದನ್ನ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಅದನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಒಂದು. ಇನ್ನು ಎರಡನೇದು ನನ್ನ ಅಭಿಪ್ರಾಯದಲ್ಲಿ ನಾನು ಹೇಳೋದು ಅಂತಂದ್ರೆ, ನಾವು ಸಾಮಾನ್ಯವಾಗಿ ಲ್ಯಾಂಗ್ವೇಜ್ ಪರ್ಸ್ಪೆಕ್ಟಿವ್ ಅಲ್ಲಿ ಜಾಸ್ತಿ ಕಾಂಪಿಟೆನ್ಸಿ ಬೇಸ್ ಆಗಿ ಲರ್ನಿಂಗ್ ಔಟ್ಕಮ್ ಅನ್ನು ನಾವು ನೋಡುವಂತಹ ಸಂದರ್ಭಗಳಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ಆ ಸಾಕಷ್ಟು ನಾವು ಭಾಷಾ ಬೆಳವಣಿಗೆಗೆ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ಗೆ ಮತ್ತು ಕಾಂಪಿಟೆನ್ಸಿಯನ್ನ ಅಭಿವೃದ್ಧಿಗೊಳಿಸೋದಕ್ಕೆ ನಾವು ಅದನ್ನ ತಗೊಳ್ಳೋದ್ರಿಂದಾಗಿ ಈ ಪಾಠಗಳಂತ ಏನಿದೆ, ನೀವು ಹೇಳಿದ ಸತ್ಯ, ನೀವು ಅಂಕಗಳ ದೃಷ್ಟಿಕೋನದಿಂದ ನೋಡೋದಾದ್ರೆ ಹಾಗೆ ಅದು ತುಂಬಾ ಸರಳ ಏನೂ ಇಲ್ಲ. ಯಾವುದು ಈ ತಿಳಿಗನ್ನಡ ಕೂಡ ಬೇರೆ ಮಾತೃಭಾಷಾ ಕನ್ನಡಿಗರಿಗೆ ಅದನ್ನ ತೆಗೆದುಕೊಂಡು ಓದುವಂತ ಸಂದರ್ಭದಲ್ಲಿ ಅದು ತುಂಬಾ ಸರಳ ಇಲ್ಲ. ಅದರಲ್ಲೂ ಸಾಕಷ್ಟು ತಪ್ಪುಗಳು, ಒಪ್ಪುಗಳು ಇತ್ಯಾದಿಗಳು, ಸ್ಕಿಲ್ ಡೆವಲಪ್ಮೆಂಟ್ ಅನ್ನು ಮಾಡುವಂತ ಸಂದರ್ಭದಲ್ಲಿ ಚಾಲೆಂಜಸ್ಗಳು ಇದೆಲ್ಲವೂ ಕೂಡ ಇಲ್ಲಿ ಎಷ್ಟು ಬರುತ್ತಲ್ಲ ಅಷ್ಟೇ ಅಲ್ಲೂ ಸಮಸ್ಯೆಗಳು ಇದೆಲ್ಲವೂ ಕೂಡ ಬರುತ್ತೆ. ಸೊ ಆ ಕಾರಣಕ್ಕಾಗಿ ಒಂದು ಎನ್ ಇ ಪಿ ಹೇಳುವ ಪ್ರಕಾರ, ಎನ್ ಸಿ ಎಫ್ ಹೇಳುವ ಪ್ರಕಾರ ಸರಳವಾಗಬೇಕು, ಮಗುಗೆ ಅರ್ಥವಾಗುವಂತ ಭಾಷೆ ಇರಬೇಕು. ಅರ್ಥ ಆದಾಗ ಅದು ನಾಲೆಜನ್ನು ಕನ್ಸ್ಟ್ರಕ್ಟ್ ಮಾಡ್ಕೊಳ್ತದೆ. ನಾಲೆಜನ್ನು ಕನ್ಸ್ಟ್ರಕ್ಟ್ ಮಾಡ್ಕೊಳ್ಳುತ್ತೆ ಅಂತ ಆದಾಗ ಅದು ಲರ್ನಿಂಗ್ ಔಟ್ಕಮ್ ಅನ್ನ ತರ್ತದೆ ಅನ್ನುವಂಥದ್ದು ನೀವೆಲ್ಲರೂ ಓದಿರುವ ಹಾಗೆ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯಲ್ಲಿ ಇರ್ಬೋದು, ಈಗ ಎನ್ ಸಿ ಎಫ್ ನ ಡ್ರಾಫ್ಟ್ ಇರ್ಬೋದು, ಇದರಲ್ಲಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ಇದರ ಬಗ್ಗೆ ಅಂದ್ರೆ ಪಠ್ಯಪುಸ್ತಕ ಅನ್ನುವಂಥದ್ದು that is A tool ಅಂತ, ಅದು ಒಂದು ಸಾಮಗ್ರಿ ಅಂತ ನಾವು ಅಂದ್ಕೊಳ್ತಾ ಇದೀವಿ. ನಾವು ಗಿರೀಶು ಸಾಕಷ್ಟು ಈ ಥರದ್ದು ಲಿಂಗ್ವಿಸ್ಟಿಕ್ ಮೇಲೆ, ಭಾಷಾ ಇದ್ರ ಮೇಲೆ ಚರ್ಚೆ ಮಾಡಿದ್ವಿ, ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ವಿ. ಬಹುಶಃ ನನಗಿಂತನೂ ಚೆನ್ನಾಗಿ ಗಿರೀಶ್ ಎಕ್ಸ್ಪ್ಲೇನ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ ಥರದ ವಿಚಾರದಲ್ಲಿ. ಹಾಗಾಗಿ ಸೊ ಅವು ಕೂಡ ಇದೆ. ಈಗ ಹಳೆಗನ್ನಡದ ಸಂಪೂರ್ಣ ಏನು ಕಿತ್ತಾಕಿಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿರೋದು ಸಿರಿಗನ್ನಡದಲ್ಲಿ ಪ್ರಾಬ್ಲಮ್ ಆಗಿರೋದು ಇದು. ಯಾಕಂದ್ರೆ ವೃಕ್ಷಸಾಕ್ಷಿ ಇರ್ತಾ ಇತ್ತು, ಬಸ್ ಅದನ್ನ ಕೈ ಬಿಟ್ಟುಬಿಟ್ಟಿದೆ. ಸೊ ಆ ಕಾರಣಕ್ಕಾಗಿ ಶಿವಕೋಟ್ಯಾಚಾರ್ಯಂದ ಅಕಸ್ಮಾತ್ ಇಟ್ಬಿಟ್ರೆ ಅದು ಹೊಸದಾಗಿರ್ತಾ ಇತ್ತು ಮತ್ತು ಸ್ವಲ್ಪ ಕಷ್ಟದಾಯಕವಾಗಿ ಇರ್ತಾ ಇತ್ತು ಅನ್ನುವಂಥ ಉಪಾಯ ಮಾಡಿರ್ಬೋದು. ಮುಂದಿನ ವರ್ಷಕ್ಕೆ ಸಿರಿಗನ್ನಡದ ಹಂಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಅದು ಚೇಂಜಸ್ ಆದ್ರೂ ಆಗ್ಬೋದು.
ಸರ್, ಒಂದ್ ಕ್ಲಾರಿಫಿಕೇಶನ್ ಅದೇ ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ ಸರ್? ಈ ಎರಡು ಗ್ರೇಡ್ಸ್ ಅನ್ನ ಕೂಡಿ ಕೊಡ್ತಾರೆ, ಎ ಬಿ ಮತ್ತು ಅಂತದ್ ಕೋರ್ಸ್ ಎ ಕೋರ್ಸ್ ಬಿ.
ಇಲ್ಲ ಸರ್, ಆ ಥರದ್ದು ಏನು ಬರ್ಲಿಕ್ಕಿಲ್ಲ, ನೋಡೋಣ.
Hello hello
ಅದು evaluation ಮೇಲೆ ಹೇಗೆ ಬರುತ್ತೆ ಏನು ಅಂತ ನೋಡ್ಬೇಕಷ್ಟೆ.
ಸರ್ ನಮಸ್ತೆ.
ಇಲ್ಲ, ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಇಲ್ಲ ಅಂದಾಗಾಯ್ತು ಹಾಗಾದ್ರೆ ಸರ್.
ಯಾವುದು ಹೇಳಿ ನೀವು ಹೇಳ್ತಾರೆ ಸರ್?
ಸರ್, ಬೇರೆಯವ್ರಿಗೂ ಮಾತಾಡಕ್ ಅವಕಾಶ ಕೊಡ್ತೀರಾ?
ಇಲ್ಲ ಸರ್, ಈಗ
ತಿಳಿಗನ್ನಡ ಕೋರ್ಸ್ ಎ ಮತ್ತು ಕೋರ್ಸ್ ಬಿ ಈ ಕನ್ನಡ ಇವ್ಯಾಲ್ಯೂಯೇಷನ್ ಆದ್ಮೇಲೆ ಅವುಗಳನ್ನ ಗ್ರೇಡ್ಸ್ ಅನ್ನ ಎರಡೂ ಕೂಡಿಸಿ ಅಂದ್ರೆ ಮರ್ಜ್ ಮಾಡಿ ಕೊಡ್ತಾರೋ ಅಥವಾ ತಿಳಿಗನ್ನಡ ಕೋರ್ಸ್ ಎ ಬೇರೆ ಕೋರ್ಸ್ ಬಿ ಬೇರೆನೋ
ಹಾ, ಇಲ್ಲ, ಆ ಥರ ಆ ಥರದ್ದು ಆ ಥರದ್ದಿಲ್ಲ, ಆ ಥರದ್ದೇನಿಲ್ಲ. ಇಲ್ಲ ಇಲ್ಲ, ಆ ಥರದ್ದೇನು ಇಲ್ಲ.
ಅಂದ್ರೆ ಕ್ಲಾರಿಟಿ ಇಲ್ಲ.
ಇಲ್ಲ ಇಲ್ಲ, ಅದ್ರದ್ ಬಗ್ಗೆ ಇನ್ನೂ ಕ್ಲಾರಿಟಿ ಬರಲಿಲ್ಲ.
ಹಾ
ಸೊ ಮುಂದೆ ನೋಡ್ಬೇಕಷ್ಟೇ. ಇದು ಈ ವರ್ಷನೇ ಪ್ರಥಮ ಆಗಿರೋದ್ರಿಂದ ಸೊ ಅದ್ರ ಬಗ್ಗೆ ಈಗ ನಾವು ಹೇಳಲಿಕ್ಕೆ ಆಗ್ತಾ ಇಲ್ಲ.
ಓಕೆ. ಹಾ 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 ಹಾ
ಇದು ಪ್ರಥಮ ಬಾರಿ ಪ್ರಯೋಗ ಅಲ್ವಾ ಈಗ, ಸೊ ಹಾಗಾಗಿ
hello
Sir
next ಬಹುಶಃ ನೀವು ಮುಂದಿನ ವರ್ಷಕ್ಕೆ ಇದು ನಿಮಗೆ ಚರ್ಚೆ ವಿಷಯ ಆಗ್ಬೋದು.
sir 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 ನಮಸ್ತೆ.
hello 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 ಕೇಳಿಸ್ತಾ ಇದೆ ಸರ್?
ಸರ್.
ಹಾ ಸರ್, ಹೇಳಿ ಹೇಳಿ, ಒಬ್ರು ಹೇಳಿ, ಇಬ್ರು ಮಾತಾಡ್ತಾ ಇದ್ರ, ಒಬ್ರು ಮಾತಾಡಿ.
ಹಲೋ,
ಇವ್ರು ಜಿ ಅಂತ ಇದ್ದೀರಲ್ಲ, ಮಾತಾಡಿ
ಹಾ ಓಕೆ ಓಕೆ.
ಸರ್,
ಅದೇ ಈಗ ಹಲೋ ಹಲೋ
ಮಾತಾಡಿ ಮಾತಾಡಿ ಸರ್, ಕೇಳ.
ಸರ್ ಸರ್ ಮಾತಾಡಿ ಸರ್, ಕೇಳ್ತಾ ಇದೆ.
ಓಕೆ ಓಕೆ ಅವರು ನಮ್ಮ ಸರ್ ಹೇಳಿದ ಪ್ರಕಾರವಾಗಿ ತಿಳಿಗನ್ನಡ ಏನಾಗುತ್ತೆ, ಅಂಕಗಳು ಜಾಸ್ತಿ ಬಂದಾಗ ಮತ್ತೆ ಸಿರಿಗನ್ನಡಕ್ಕೆ ಅಂಕಗಳು ಜಾಸ್ತಿ ಬಂದಾಗ ಇವಾಗ ನಾವು ಅಂಕಗಳಿಗೆ ಅನ್ನೋ ಉದ್ದೇಶಕ್ಕೋಸ್ಕರವೇ ಹೋಗ್ತೀವಿ ಅಂತ ಒಂದು ಪ್ರಸ್ತಾಪ ಮಾಡಿದ್ರಲ್ವಾ ಗುರುಗಳೇ? ಹಲೋ,
ಹೌದು ಸರ್, ಹೌದು ಹೌದು ಹೌದು.
ಆ ಪ್ರಸ್ತಾಪ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೇನಾದ್ರೂ ಸರ್ಕಾರಕ್ಕೆ ನೀವು ಸಿ ಬಿ ಎಸ್ ಸಿ ಬೋರ್ಡ್ಗೆ ಈಗ ಸಿರಿಗನ್ನಡ ಓದೋರ್ಗೆ ಈ ರೀತಿಯಾದಂತ ಒಂದು ಪರ್ಸೆಂಟೇಜ್ ಅನ್ನ ಅಥವಾ ಏನಾದ್ರೂ ಒಂದು ಈಗ ಏನಾಗುತ್ತೆ ಅಂದ್ರೆ ಸಿರಿಗನ್ನಡ ಓದೋ ಮಕ್ಳಿಗೆ ಏನಾಗುತ್ತೆ ಅಂದ್ರೆ ಟಫ್ ಆಗುತ್ತೆ, ಕಡಿಮೆ ಪರ್ಸೆಂಟೇಜ್ ಬರುತ್ತೆ. ತಿಳಿಗನ್ನಡ ಓದೋ ಮಕ್ಳಿಗೆ ಏನಾಗುತ್ತೆ, ಕಡಿಮೆ ಅದು ಟಫ್ ಆಗಲ್ಲ, ಈಸಿ ಆಗುತ್ತೆ. ಅವಾಗ ಈಸಿ ಆದಾಗ ಏನಾಗುತ್ತೆ ಅಂದ್ರೆ ಅಂಕಗಳು ಜಾಸ್ತಿ ಬರುತ್ತವೆ. ಆಗ ಪರ್ಸೆಂಟೇಜ್ ಜಾಸ್ತಿ ಬಂದಾಗ ಮಾನ್ಯತೆ ಮತ್ತು ಪ್ರಾಧಾನ್ಯತೆಗಳು ಏನಾಗ್ತವೆ ಜಾಸ್ತಿ ಅವರಿಗೆ ಕೊಡ್ತಾರೆ ಒತ್ತು. ಒಂದು ವಿಚಾರವನ್ನ ಒಂದ್ ಒಂದು ವಿಚಾರ ಹೇಳ್ಬೋದು.
ಹೌದು ಹೌದು ಹೌದು.
ನೆಕ್ಸ್ಟ್ ಎರಡನೇ ವಿಚಾರ ಏನಪ್ಪಾ ಅಂತಂದ್ರೆ, ನಾವು ಆದಷ್ಟು ಸಹ ಸಿರಿಗನ್ನಡಕ್ಕೆ ಅತಿ ಹೆಚ್ಚು ಒತ್ತು. ಈಗ ಹೊರರಾಜ್ಯದವ್ರು ಬರ್ತಾರೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ, ಹೊರರಾಜ್ಯದವ್ರಿಗೂ ಸಹ ನಾವು ಆದ್ಯತೆ ಕೊಡ್ಬೇಕು. ಯಾಕೆಂದ್ರೆ ಕನ್ನಡ ಕಲಿತಾರೆ ಅಂತ ಅಂದಾಗ ನಾವು ಹೊರರಾಜ್ಯದವರಿಗೆ ಪ್ರಾಶಸ್ತ್ಯ ಕೊಡ್ಲೇಬೇಕು. ಯಾಕೆಂದ್ರೆ ನಮ್ ಭಾಷೆ ಕಲಿತಾನ ಅನ್ನೋದೊಂದು ಖುಷಿ ಏನೋ ಇದೆ, ಆನಂದನೂ ಇದೆ. ಹೌದಲ್ಲ ಗುರುಗಳೇ?
ಹಾ ಹೌದು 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 ಕೊಡ್ಲೇಬೇಕು ಸರ್, ಕೊಡ್ಲೇಬೇಕು.
ಹಲೋ, ಖುಷಿನೂ ಇದೆ, ಆನಂದನೂ ಇದೆ. ಆ ವಿಚಾರದಲ್ಲಿ ಬಂದಾಗ ಮತ್ತೆ ನಾವು ಅವರಿಗೆ ಈಗ ಏನಾದ್ರೂ ಒಂದು ಅದಕ್ಕೆ ಈಗ ಸಿರಿಗನ್ನಡ ಓದೋರಿಗೆ ಮಕ್ಕಳಿಗೆ ಅಂಕಗಳು ಕಡಿಮೆ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ, ಮಕ್ಕಳಿಗೆ ಏನಾಗುತ್ತೆ, ಸ್ವಲ್ಪ ಬೇಸರ ಮನೋಭಾವನೆ ಉಂಟಾಗುತ್ತೆ.
ಸಹಜ ಸರ್, ಸಹಜ.
ಬೇಸರ ಮನೋಭಾವನೆ ಉಂಟಾಗುತ್ತೆ. ಮತ್ತೆ ನಮ್ಗೆ ನಾವು ಎಲ್ಲರೂ ಅವಾಗ ಏನಾಗ್ತಾರೆ, ಸಿರಿಗನ್ನಡಕ್ಕೆ ಒತ್ತು ಏನಾಗುತ್ತೆ ತುಂಬಾ ಕಡಿಮೆ ಆಗುತ್ತೆ. ಒಂದು ಆಮೇಲೆ ಏನಾಗುತ್ತೆ, ಅವ್ರು ಹೇಳ್ದಂಗೆ ಅವಸರದ ಕನ್ನಡಕ್ಕೆ ಬರುತ್ತೆ ಅನ್ನೋದು ಒಂದು ಅಭಿಪ್ರಾಯ ಇದೆ.
ಎರಡೂ ಸೇರ್ಸಿ ಗ್ರೇಡ್ ಬಂದಾಗ ಸರ್ ಅದು. ಹೌದೌದು.
ಅದಕ್ಕೆ ನಾನ್ ಹೇಳೋದೇನಂತಂದ್ರೆ ಹೊರರಾಜ್ಯದವ್ರಿಗೆ ಈಗ ಕನ್ನಡ ಏನ್ ಈಗ ಇದೆಯಲ್ಲ, ಆ ಕನ್ನಡಕ್ಕೆ ಇದನ್ನ ಏನಾದ್ರೂ ಮಾರ್ಕ್ಸ್ ಗಳಲ್ಲಿ ವೇರಿಯೇಷನ್ ಮಾಡ್ಕೊಳ್ಳುವಂತದ ಅಥವಾ ಪರ್ಸೆಂಟೇಜ್ ಇಷ್ಟು ತೆಗೆದ್ರೆ ಈ ಈಗ ಎಸ್ ಏನೋ ಏನಿದೆಯಲ್ಲ, ಏನೋ ತಿಳಿಗನ್ನಡ ಇದೆಯಲ್ಲ, ಅದನ್ನ ಇಷ್ಟು ಪರ್ಸೆಂಟೇಜು ಈ ಸಿರಿಗನ್ನಡಕ್ಕೆ ಇಷ್ಟು ಮಾನ್ಯತೆಗಳಿದೆ, ಇದಕ್ಕೆ ಈಕ್ವಾಲಿಟಿ. ಹಲೋ,
ಹಾ ಹೇಳಿ ಸರ್, ಹೇಳಿ.
ಇದಕ್ಕೆ ಈಕ್ವಾಲಿಟಿ ಯಾಕೆಂದ್ರೆ ಸಿರಿಗನ್ನಡ ಟಫ್ ಆಗಿರುತ್ತೆ, ತಿಳಿಗನ್ನಡ ಈಸಿ ಆಗಿರುತ್ತೆ. ಅವಾಗ ಏನಾಗುತ್ತೆ, ಮನಸ್ಸು ಮನಸ್ತಾಪ ಬೇಸರ ಉಂಟಾಗುತ್ತೆ. ಅದಕ್ಕೆ ಸಿರಿಗನ್ನಡದಲ್ಲಿ ಇಷ್ಟು ಪರ್ಸೆಂಟೇಜ್ ಇಷ್ಟು ಸಿರಿಗನ್ನಡಕ್ಕೆ ಒಂದು ಈಕ್ವಾಲಿಟಿ ಅಂತ ಹೇಳಿ ಸೇರ್ಸೋದಕ್ಕೆ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಅಲ್ಲ ಸರ್, ಇಲ್ಲಿ ನಾವಾಗ್ಲಿ ಗ್ರೂಪ್ ನಲ್ಲಿ ಇರೋವಾಗ್ಲಿ ಆ ಅಧಿಕಾರ ಇಲ್ಲ ಸರ್, ಅದೆಲ್ಲ ಬೋರ್ಡೇ ಮಾಡ್ಬೇಕು, ಬೋರ್ಡೇ ಮಾಡ್ಬೇಕು ಅದನ್ನೆಲ್ಲ, ನಮಗ
ಹಾ, ಹೌದೌದು.
ಖಂಡಿತ ಖಂಡಿತ.
ಅಧಿಕಾರ ಇಲ್ಲ.
ಹಲೋ ಗುರುಗಳೇ, ಸರ್ ನಮಸ್ತೆ.
ಇಲ್ಲ, ಅದ್ರ ಬಗ್ಗೆ
ಸರ್
ಸರ್ ಹೇಳಿ ಸರ್, ಶರಣಪ್ಪ ಸರ್ ಹೇಳಿ.
ಸರ್ ನಮಸ್ತೆ ಸರ್. ವಿಷಯ ಏನು ವಿಷಯ ಏನು ಅಂತ ಹೇಳಿದ್ರೆ, ಆ, ನಾನು ನನ್ನ ಅಭಿಪ್ರಾಯವನ್ನು ಹೇಳ ಹೇಳ್ತೀನಿ. ಏನಂದ್ರೆ
ಹ್ಮ್. ಹೇಳಿ ಹೇಳಿ ಸರ್.
ಸರ್, ಎರಡು ವರ್ಷ ನಾನು ಮಾಡಿದ್ದೀನಿ ಗೌರ್ಮೆಂಟ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಮಾಡುವಾಗ ಆ, ಎರಡು ವರ್ಷ ಮಾಡಿದ್ದೀನಿ ತಿಳಿಗನ್ನಡ. ಅವಾಗ ಮಕ್ಕಳೆಲ್ಲ ನೂರಕ್ ನೂರು, ಒಂದು ನೂರು ಜನರಲ್ಲಿ ಹತ್ತು ಇಪ್ಪತ್ತು ತಗೊಂಡಿದ್ದಾರೆ ಆ ತಿಳಿಗನ್ನಡದಲ್ಲಿ. ಸೊ ಈಗ ನಾನು ಸಿ ಬಿ ಎಸ್ ಸಿ ಬಂದು ಆರು ವರ್ಷ, ಆರರಿಂದ ಏಳು ವರ್ಷ ಆಯ್ತು ಸಿ ಬಿ ಎಸ್ ಸಿ work ಮಾಡ್ತಾ ಇದ್ದೀನಿ. ಇಲ್ಲಿ ಸಿರಿಗನ್ನಡ ಮಾಡ್ತಾ ಇದ್ದೀನಿ. ಇಲ್ಲೂನು ಮಕ್ಳಿಗೆ ಒಳ್ಳೆ ಮಾರ್ಕ್ಸ್ ಬರ್ತಾ ಇದೆ.
ಹ್ಮ್.
ಆದ್ರೆ ಇಲ್ಲಿ ಇವರು ಆಗ ಒಬ್ರು ಸರ್ ಹೇಳಿದ್ರು, ಅದೇ ಮಾರ್ಕ್ ಮೇಲೆ ಅದು ಇದಾಗುತ್ತೆ ಹಿಂಗಾಗುತ್ತೆ ಅಂತೆಲ್ಲ ಹೇಳಿದ್ರು ಸರ್. ನಾ ನಿಜವಾಗ್ಲೂ ಹೌದು, ಪೇರೆಂಟ್ಸ್ ಅಲ್ಟಿಮೇಟ್ ಆಗಿ ಲಾಸ್ಟ್ ಕೇಳೋದು ಮಾರ್ಕ್ಸೇ.
ಹಾ
ಕನ್ನಡದಲ್ಲಿ ಎಷ್ಟು ಬಂತು, ಮ್ಯಾಥ್ಸ್ ಅಲ್ಲಿ ಎಷ್ಟು ಬಂತು, ಅವರು ಮಾರ್ಕ್ಸೇ ಕೇಳ್ತಾರೆ. ಅವನು ಯಾವ ಉದ್ದೇಶದಿಂದ ಕನ್ನಡ ಕಲ್ತ, ಹೆಂಗ್ ಕಲ್, ಅದೆಲ್ಲ ಏನ್ ಕೇಳಲ್ಲ ಅವ್ರು ಲಾಸ್ಟಿಗೆ. ಸೊ ಇದು ಒಂದು ನನ್ನ ಅಭಿಪ್ರಾಯ. ಇನ್ನೊಂದು ವಿಷಯ ಏನಂದ್ರೆ, ನನ್ನ ಪರ್ಸನಲ್ ಇದೇನಂದ್ರೆ, ಈಗ ನಾಡಿದ್ದು ಒಂದನೇ ತಾರೀಕು ನಮ್ಮ ಸ್ಕೂಲಲ್ಲಿ ಓರಿಯಂಟೇಶನ್ ಇದೆ sir, P T M. So ಆ ಟೈಮಲ್ಲಿ ಈಗ ನಾನೊಬ್ಬ ಕನ್ನಡ ಸಿರಿಗನ್ನಡ ಟೀಚರ್ ಆಗಿ, ಅಂದ್ರೆ ಏಳು ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು ಸಿರಿಗನ್ನಡ. ನಾನು ಮಕ್ಕಳಿಗೆ ನನ್ನ ನನ್ ಕಾನ್ಫಿಡೆನ್ಸ್ ಇದೆ, ನಾನ್ ಮಕ್ಕಳಿಗೆ ಸಿರಿಗನ್ನಡ ಚೆನ್ನಾಗ್ ಮಾಡ್ತೀನಿ, ಮಕ್ಕಳಿಗೆ ಅರ್ಥ ಆಗೋ ತರ ಮಾಡ್ತೀನಿ. ಯಾವುದೇ ಮ-, ದೊಡ್ಡ ಮಗು ಆದ್ರೂ ಅಷ್ಟೇ ಒಳ್ಳೆ ಪರ್ಸೆಂಟೇಜ್ ತೆಗಿಯೋ ತರ ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನಲ್ಲಿದೆ. ಸೊ ನಾನೀಗ ಮಕ್ಕಳಿಗೆ ಆ ಓರಿಯಂಟೇಶನ್ ಅಲ್ಲಿ ಕೋರ್ಸ್ ಎ ಕೋರ್ಸ್ ಬಿ ಬಗ್ಗೆ ಹೇಳ್ಬೇಕಾ ಅಥವಾ ಬೇಡವಾ ಅನ್ನೋದು ಪ್ರಶ್ನೆ ಸರ್.
ನೀವು ಹೇಳ್ಬೋದಲ್ಲ ಸರ್, ನೀವ್ ನಿಮ್ಗೆ ಹೇಳಲಿಕ್ಕಾಗಲ್ಲ, ಅದನ್ನ ಮ್ಯಾನೇಜ್ಮೆಂಟ್ ಡಿಸಿಷನ್ ತಗೊಳ್ತತಲ್ಲ ಸರ್ ಅದು.
ಸರಿ
ಅದೇ ಅದೇ ನಾನು ಅದ್ರ ಡಿಸ್ಕಸ್
ಇನ್ನೊಂದು, ನೀವು ಸರ್ ಯಾವ ಊರು ಸರ್ ತಮ್ದು?
ಸರ್ ನಮ್ದು ದಕ್ಷಿಣ ಕನ್ನಡ ಜಿಲ್ಲೆ ಸರ್.
ಹಾ ಸರ್, ಒಂದು ಕೋರ್ಸ್ ಎ ಬಗ್ಗೆ ಕೋರ್ಸ್ ಬಿ ಬಗ್ಗೆ ಆಲ್ಮೋಸ್ಟ್ ಮಕ್ಕಳೇ ಈಗ ವೆಬ್ಸೈಟ್ಗೆ ಹೋಗಿ ನೋಡ್ತಾರೆ, ಹೌದಾ?
ಹೌದು.
ನೋಡ್ತಾರೆ, ಕೇಳೇ ಕೇಳ್ತಾರೆ. ಬಟ್ ನೀವು ಯಾವ್ದು ಫಾಲೋ ಮಾಡ್ತೀರಾ, ನೀವು ನಿಮ್ ಪ್ರಾಂಶುಪಾಲರಿಗೆ ಮ್ಯಾನೇಜ್ಮೆಂಟ್ ಜೊತೆ ಡಿಸ್ಕಸ್ ಮಾಡಿ ಆ, ನಿಮ್ಮ ಇದನ್ನು ನೀವು ಒಂದು ಡಿಸಿಷನ್ ತಗೊಳ್ಳಿ ಅಷ್ಟೇ. ಇಲ್ಲ ನಾವು ಸಿರಿಗನ್ನಡನೇ ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ ಸಿರಿಗನ್ನಡ, ಆ ಈಗ ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು, ಅಥವಾ ಇಲ್ಲ ಬೇರೆ ಭಾಷೆಗೆ ಮಕ್ಕಳು ತುಂಬಾ ಇದ್ದಾರೆ ಅವ್ರಿಗೂ ಹೆಲ್ಪ್ ಆಗ್ತದೆ ತಿಳಿಗನ್ನಡ ತಗೊಳ್ಳುವ ಅಂತ ಹೇಳಿ. ಆದ್ರೆ ಒಂದು ನಮ್ ನಮ್ಗೆ ಗೊತ್ತಿರ್ಬೇಕು, ಒಂದೇ ತರಗತಿಯಲ್ಲಿ ಅರ್ಧ ಮಕ್ಕಳು ಸಿರಿಗನ್ನಡ ಅರ್ಧ ಮಕ್ಕಳು ತಿಳಿಗನ್ನಡ ಈ ತರ ಮಾಡ್ತೇವೆ ಅಂದ್ರೆ ಕಷ್ಟ ಆಗುತ್ತೆ. ಓಕೆ,
ಇಲ್ಲ
ಹೌದು ಹೌದು ಆ ತರ
ಅದಾಗ್ಬಾರ್ದು,
ಇಲ್ಲ, ಅದಕ್ಕೆ ಅವಕಾಶನೇ ಕೊಡಲ್ಲ ಸರ್ ಅವರು,
ಅವಕಾಶ ಕೊಡೋದಿಲ್ಲ. ಒಂದು ವೇಳೆ ಒಂದ್ ವೇಳೆ ಈಗ ಮ್ಯಾಥ್ಸ್ ಅಲ್ಲಿ ಕೊಟ್ಟಿದ್ದಾರೆ, ಮ್ಯಾಥ್ಸ್ ಅಲ್ಲಿ ಕೆಲವರು ಬೇಸಿಕ್ ಒಂದೇ ಕ್ಲಾಸ್ ಅಲ್ಲಿ ಕೆಲವರು ಬೇಸಿಕ್ ಸ್ಟ್ಯಾಂಡರ್ಡ್ ತಗೊಳ್ತಾರೆ.
ಕೊಡಲ್ಲ.
ಬಟ್ ಏನಂದ್ರೆ ಟೆಕ್ಸ್ಟ್ ಬುಕ್ ಒಂದೇ ಇದೆ ಅವ್ರಿಗೆ, ಒಂದೇ ಟೆಕ್ಸ್ಟ್ ಬುಕ್ ಅಲ್ಲಿ ಸೊಲ್ಯೂಷನ್ಸ್ ಅಲ್ಲಿ ಡಿಫರೆನ್ಸಸ್ ಇದೆ. ಮ್ಯಾಥ್ಸ್ ಅಲ್ಲಿ ಆ ಟೀಚರ್ ಒಬ್ಬರೇ ಇರ್ತಾರೆ, ಅದೇ ಮಕ್ಕಳು, ಅದೇ ತರಗತಿ, ಅದೇ text book, basic and standard ಇದೆ.
ಹೌದೌದು.
ಆದ್ರೆ ಕನ್ನಡದಲ್ಲಿ ಆ ತರ ಇಲ್ಲ, ಹಿಂದಿಯಲ್ಲಿ ಆ ತರ ಇಲ್ಲ. ಸೊ ಹಾಗಾಗಿ ಆ ಅದು ಮತ್ತೆ ಒಬ್ರು ಎಕ್ಸ್ಟ್ರಾ ಟೀಚರ್ ಬೇಕಾಗ್ತದೆ, ಅದು ಯಾವ್ದಕ್ ಅಂತದಕ್ಕೂ ಅವಕಾಶ ಮ್ಯಾನೇಜ್ಮೆಂಟ್ ಅವರು ಒಪ್ಪೋ ಸಾಧ್ಯತೆ ಇಲ್ಲ. ಹಾಗಾಗಿ ನೋಡಿ ನಿಮ್ಮ ಅನುಕೂಲ. ಹಾಗಾಗಿ ಎರಡು ಆಪ್ಷನ್ಸ್ ಇದೆ ನೋಡಿ, ಆ ನೋಡ್ಕೊಂಡು ನೀವು ಡಿಸಿಷನ್ ಮಾಡಿ. ಆ ಕಾರಣಕ್ಕೆ ನಾವು ಇದೊಂದು ಸಂವಾದ ಈಗ ಏರ್ಪಡಿಸಿರೋದು, ಎಲ್ಲಾ ತರಗತಿ ಪ್ರಾರಂಭ ಆಗುತ್ತೆ ಅಂತ ಹೇಳಿ. ಸೊ ಅದು ನಿಮಗೆ ಗೊತ್ತಿರುತ್ತೆ sir.
ಹೌದು ಹೌದು
Hmm
Hello hello hello
ಹೌದು ಹೌದು thank you sir.
Sir ನಮಸ್ತೆ.
hello hello hello
ಹಾ ಹೇಳಿ ಹೇಳಿ.
sir ಗುರುಗಳೇ ನಮಸ್ಕಾರ. ಹಲೋ ಗುರುಗಳೇ, ಈಗ ವ್ಯಾಕರಣಾಂಶದಲ್ಲಿ ನಾವು ಬಂದಾಗ, ವ್ಯಾಕರಣಾಂಶದಲ್ಲಿ ಬಂದಂತ ಸಂದರ್ಭದಲ್ಲಿ ನಾವು ಯಾಕೆಂದ್ರೆ ಮಗು ಮೊದಲು ಏನಾಗುತ್ತೆ ಅಂದ್ರೆ ಫಸ್ಟ್ ಅಕ್ಷರಗಳನ್ನ ಕಲಿಯುತ್ತೆ, ಆಮೇಲೆ ಪದರಚನೆ ಕಲಿಯುತ್ತೆ, ಪದರಚನೆ ಕಲಿತ ಮೇಲೆ ವಾಕ್ಯ ರಚನೆ ಕಲಿಯುತ್ತೆ.
ಹಾ ಹೇಳಿ ಸರ್, ಹೇಳಿ.
ಹೌದಲ್ವಾ ಗುರುಗಳೇ?
ಹಾ ಹೇಳಿ ಹೇಳಿ.
ಹಾ, ಹೇಳಿ ಸರ್.
ವಾಕ್ಯ ರಚನೆ ಕಲಿಯುತ್ತೆ. ಈ ವಾಕ್ಯ ರಚನೆ ಕಲಿತಂತ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ವಾಕ್ಯ ಅಂತಂದ್ರೆ ಏನು, ವಾಕ್ಯದ ವಿಧಗಳು ಹೇಗೆ, ವಾಕ್ಯವನ್ನು ರಚನೆ ಮಾಡೋದು ಹೇಗೆ ಅನ್ನೋದನ್ನ ನಮ್ಮ ಈ ಒಂದು ವ್ಯಾಕರಣಾಂಶದಲ್ಲಿ C B S C board ಅಲ್ಲಿ ಇಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಹೌದಲ್ವಾ? ಮಗು ಕಲಿಯೋದು ಮೊದಲು ಅಕ್ಷರ, ಆಮೇಲೆ ಪದ, ಆಮೇಲೆ ವಾಕ್ಯ. ಈಗ ನಾವು ಇದನ್ನೇ ವ್ಯಾಕರಣಾಂಶವನ್ನು ಇಟ್ಟಿಲ್ಲ ಅಂದಾಗ, ಬೇಸಿಕ್ ಮಾಡಲ್ಲ ನಾವು ಇಟ್ಟಿಲ್ಲ ಅಂದಾಗ ಅದು ಅಷ್ಟು ಸಮರ್ಪಕವಾಗಿದೆ ಉಳಿದ ಗ್ರಾಮರ್ಗೆ ಅನ್ನೋದು ನನ್ನೊಂದು ಅಭಿಪ್ರಾಯ.
ಸರ್, ಅದನ್ನ ಮೊದಲು ಒಂದನೇ ಕ್ಲಾಸಿಂದ ಮಗು ಎಂಟನೇ ಕ್ಲಾಸ್ ತನಕ ತಮ್ಮಂತ ತಿಳಿದಿರುವಂತಹ ಪೂಜ್ಯನೀಯ ಗುರುಗಳು ಹೇಳ್ಕೊಟ್ಟಿರ್ತೀರಾ.
ಹ್ಮ್
ಆ ಪರೀಕ್ಷಾ ದೃಷ್ಟಿಯಿಂದ ಬೇಡ ಅಂತ ಅಂದ್ಬಿಟ್ಟು ಅವ್ರು ನಿರ್ಧಾರ ಮಾಡಿದ್ದಾರೆ ಸರ್.
ಹೌದು
ದಯವಿಟ್ಟು ಇದ್ರ ಬಗ್ಗೆ ಇನ್ನೊಮ್ಮೆ ಚರ್ಚೆ ಮಾಡೋಣ, ವ್ಯಾಕರಣದ ಬಗ್ಗೆ ಇನ್ನೊಂದು ಸೆಷನ್ ಅಲ್ಲಿ.
ಹ್ಮ್
ದಯವಿಟ್ಟು ಇಲ್ಲಿ ಯಾರೋ ವಾಣಿ ಮೇಡಮ್ ಅನ್ನೋರು ಕೇಳ್ತಾ ಇದ್ದಾರೆ, ಅವ್ರಿಗೊಂದು ಅವಕಾಶ ಕೊಡಿ ಸರ್.
ಸರ್ ನಮಸ್ತೆ.
okay sir, thank you.
Sir ನಮಸ್ತೆ. ಆ, ನನ್ಗೊಂದು ಗೊಂದಲ ಇದೆ sir. Term one term two ಅಂತ ಇದೆಯಲ್ಲ, ಅದು ಇದೆಯಾ ಅಥವಾ ಫುಲ್ ಆನ್ಯುವಲ್ ಎಕ್ಸಾಮ್ಸ್ ಇದೆಯಾ ಅಂತ ಹೇಳಿ ಸರ್.
ಅಮ್ಮ, ಅದು ಟರ್ಮ್ ಒನ್ ಟರ್ಮ್ ಟೂ ತೆಗೆದು ತುಂಬಾ ದಿನ ಆಯ್ತಮ್ಮ. ಇವಾಗ ಏನಾಗಿದೆ, ಎರಡು ಎಕ್ಸಾಮ್ ನ ಕೊಡ್ತೀವಿ ಅಂತ.
ಹೌದು ಸರ್.